ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಮೈಸೂರಿನಲ್ಲಿರುವಂತಹ ಡಾಲಿ ಓರಿಯನ್ನ ಮಾತಾಡಿಸ್ಬೇಕು ಅಂತ ಬಂದಿದ್ದೀನಿ. ಡಾಲಿ ಓರಿಯ ಪರಿಚಯ ನಿಮ್ಗೆ ಈಗಾಗಲೇ ಇದೆ. ಡಾಲಿ ಓರಿ ಬಗ್ಗೆ ಕೇಳ್ತಾ ಹೋದ್ರೆ ತುಂಬಾನೇ ಕುತೂಹಲ ಅನ್ಸುತ್ತೆ ಅಲ್ವಾ? ಕರ್ನಾಟಕದಲ್ಲಿ ಇದ್ದಂತಹ ಡಾಲಿ ಓರಿ ಮಹಾರಾಷ್ಟ್ರಕ್ಕೆ ಹೋಗಿತ್ತು, ಮಹಾರಾಷ್ಟ್ರದಿಂದ ಮತ್ತೆ ಕರ್ನಾಟಕಕ್ಕೆ ಬಂದಿದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ಡಾಲಿ ಓರಿಯ ಬಗ್ಗೆ ಕಂಪ್ಲೀಟ್ ಆದಂಥ ಡೀಟೇಲ್ಸನ್ನು ನಾನು ನಿಮಗೆ ಇವತ್ತು ಕೊಡ್ತಾ ಹೋಗ್ತೀನಿ. ಆ, ಕರ್ನಾಟಕದಲ್ಲಿದ್ದಂತಹ ಈ ಓರಿ ಮಹಾರಾಷ್ಟ್ರಕ್ಕೆ ಯಾಕೆ ಹೋಯ್ತು, ಮತ್ತೆ ಅಲ್ಲಿಂದ ಮತ್ತೆ ಕರ್ನಾಟಕಕ್ಕೆ ಯಾಕೆ ಬಂತು ಅಂತ ಇದರ ಓನರ್ ಆಗಿರುವಂತಹ ಪುನೀತ್ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಸೊ ಹಾಗಾದ್ರೆ let's go. Sir ನಮಸ್ತೆ.
ನಮಸ್ತೆ ಮೇಡಮ್.
ಸೊ ನಿಮ್ಮ ಪರಿಚಯ ಮಾಡ್ಕೊಡಿ ಮೊದಲಿಗೆ ನಮ್ಮ ವೀಕ್ಷಕರಿಗೆ.
ಮೇಡಮ್, ನನ್ನ ಹೆಸರು ಪುನೀತ್ ಅಂತ.
ಹಾ.
ಇದೇ ಲಲಿತಾದ್ರಿಪುರ, mysore ತಾಲೂಕಲ್ಲೇ ಇರೋದು.
ಹಾ
ಇದು ನನ್ನೊಂದು ಡಾಲಿ ಹೋರಿ ಐತೆ, ಮಹಾರಾಷ್ಟ್ರದಿಂದ ಇದು ಮಾಡಿದೆ, ತಂದಿದೆ ಇವಾಗ. ಇದ್ರ ಮಗ ಇತ್ತು ಅಭಿಮಾನಿ ಅಂತ, ಅದು ಎಕ್ಸ್ಪೈರ್ ಆಗೋಯ್ತು ಹಾರ್ಟ್ ಅಟ್ಯಾಕ್ ಆಗಿ.
ಹಾ ಜೋರಾಗಿ ಮಾತಾಡಿ. ಹಾ ಹಾ
ಅದಾದಮೇಲೆ ತುಂಬ ಹೋರಿಗಳು ನೋಡ್ದೆ, ಎಲ್ಲೂ ಸೆಲೆಕ್ಷನ್ ಆಗಲಿಲ್ಲ ನಮಗೆ.
ಹ್ಮ್
ಆವಾಗ ಅದ್ರ ಅಪ್ಪನ್ನೇ ಹೆಂಗೆ ಹೆಂಗೆ ಕೊಡ್ತೀನಿ ಅಂದಾಗ ಮಹಾರಾಷ್ಟ್ರದಲ್ಲಿ ಒಂದು ಹದಿನೈದು ದಿನ ನಾವು ಹುಡುಕಿ ಮಹಾರಾಷ್ಟ್ರದಲ್ಲಿ ಹೋರಿನ ತಂದಿದ್ದೀವಿ ಮೇಡಮ್.
ಹ್ಮ್ ಸರ್, ಕರ್ನಾಟಕದಲ್ಲಿ ಮುಂಚೆ ಈ ಡಾಲಿ ಓರಿ ಯಾರ ಹತ್ರ ಇತ್ತು ಸರ್?
ಕರ್ನಾಟಕದಲ್ಲಿ ಡಾಲಿ ಹೋರಿ ರಾಮನಗರ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ ಇತ್ತಿದ್ದು, ದಾಸರಹಳ್ಳಿಯಲ್ಲಿ.
ಹ್ಮ್ ಹಾ
ಅಲ್ಲಿಂದ ಮಹಾರಾಷ್ಟ್ರಕ್ಕೆ ಯಾರೋ ಅವರೇ ಹಿಂಸೆ ಮಾಡಿ ಒಂದು ಮಹಾರಾಷ್ಟ್ರಕ್ಕೆ ಕೊಡಿಸಿದ್ರು ಅವಾಗ ನಾಲ್ಕಲ್ಲಲ್ಲಿ.
ಹ್ಮ್ ಓಕೆ ಹ್ಮ್
ಈಗ ನಾನು ತರ್ಬೇಕಾದ್ರೆ ಒಂದಲ್ಲೂ ಕಡೆಗೆ ಬಿದ್ದಿತ್ತು, ಆರಲ್ಲಿಂದ ಕಡೆಗೆ ಬಿದ್ದಿತ್ತು, ಇನ್ನೊಂದಲ್ಲೂ ಬಿದ್ದಿರಲಿಲ್ಲ ಮೇಡಮ್.
ಹ್ಮ್
ನಾ
ಸೊ ಈಗ ಕಡೆಗೆ ಬಂದಿದೆ, ಕಡೆಗೆ ಬಂದಿದೆ ಈಗ.
ಕಡೆಗೆ ಬಂದಿದೆ.
ಸೊ ನೋಡೋದಕ್ಕೆ ತುಂಬಾ ರ್ಯಾಶ್ ಅಂತ ಅನಿಸ್ತಾ ಇದೆ. ಹೇಗಿದೆ ಸರ್ ಇದು ಓರಿ?
ನೀ ನೀವು ನೋಡ್ತಾ ಇದ್ರಲ್ಲ, ತುಂಬ ಅಗ್ರೆಸಿವ್ ಆಗೈತೆ ಮೇಡಮ್.
ಅಗ್ರೆಸಿವ್ ಆಗೇ ಇರುತ್ತೆ ಯಾವಾಗ್ಲೂ, ಹಿಂಗೆ ಇರುತ್ತಾ?
ಹಿಂಗೆ ಅದ್ರ ಗತ್ತು ಬಿಟ್ಟಿಲ್ಲ ಇನ್ನೂ, ಕರುನಿಂದ ಏನಿತ್ತು ಆಕ್ಟಿವ್ ಹಂಗೆ ಐತೆ ಇವಾಗ್ಲೂ.
ಹಾ ಹಾ ಹಂಗೆ ಇದೆ ಈಗ್ಲೂ. ಸೊ ನೀವು ಹಂಪ್ ನೋಡ್ಬೋದು, ಹಂಪ್ ಆಗಿರ್ಬೋದು ಅಂಡ್ ಡಾಲಿ ಹೈಟ್ ಆಗಿರ್ಬೋದು ಅಂಡ್ ವಿಡ್ತ್ ಆಗಿರ್ಬೋದು, ತುಂಬಾನೇ ಇದೆ. ಹಂಪ್ ಕೂಡ ಸಿಕ್ಕಾಪಟ್ಟೆ ಹೈಟ್ ಆಗಿದೆ. ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ ಇದೊಂದು beejadahori ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿ ಕಾಣುತ್ತೆ. ವಿಡಿಯೋದಲ್ಲಿ ನೋಡೋದಕ್ಕೂ ಅಂಡ್ ಇಲ್ಲಿ ಲೈವ್ ಆಗಿ ನೋಡೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ ಅಂತಾನೆ ಹೇಳ್ಬೋದು. ಅದ್ರ ನೋಟ ಎಲ್ಲ ಕೂಡ ಅಷ್ಟೇ ತುಂಬಾ ಅಗ್ರೆಸಿವ್ ಆಗಿ ಕಾಣುತ್ತೆ.
ಕಣ್ಣುಗಳು
ಸರ್ ಹೇಳಿ, ನಿಮ್ಮ ಡಾಲಿ ಹೋರಿ ಬಗ್ಗೆ ಹೇಳಿ. ಸೊ ಮುಂಚೆ ಯಾವ್ದು beejadahori ಸಾಕ್ತಿದ್ರಿ ಸರ್?
ಮೊದಲು ಇದ್ರ ಮಗ ಇತ್ತು ಮೇಡಮ್ ಅಭಿಮನ್ಯು ಅಂತ, ಅದು ಎಕ್ಸ್ಪೈರ್ ಆಗ್ಬಿಡ್ತು ಆಟೋಟೆಕ್ ಆಗಿ.
ಹಾ ಹಾ
ಅದಾದ್ಮೇಲೆ ಎಲ್ಲ ತುಂಬ ಕಡೆ ಹೋರಿಗಳೆಲ್ಲ ಹುಡುಕ್ಮೇಲೆ ಎಲ್ಲೂ ಸೆಲೆಕ್ಷನ್ ಆಗಲಿಲ್ಲ ನಮಗೆ.
ಹ್ಮ್
ಯಾವುದ್ಯಾವುದೋ ಹೋರಿಗೆ ಎಷ್ಟೆಷ್ಟೋ ಹೋರಿ ಕಳ್ಕೊಂಡು ಬಂದವ್ರೆ ಅಂದ್ಬಿಟ್ಟು ಬೆಲೆ ಜಾಸ್ತಿ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು.
ಓಕೆ
ಆವಾಗಲಿಂದ ನಮ್ಮ ಸ್ನೇಹಿತರು ಆಗ್ನಳ್ಳಿ ಸಂತೋಷ್ ಅಂತ ಇದ್ದಾರೆ, ಅವರೊಬ್ಬರು ಶಿರಾದಲ್ಲಿ ಶ್ರೀಧರ್ ಅಂತ ಇದ್ದರು ಅವರು.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಪ್ರಯತ್ನ ಪಟ್ಟು ಮಹಾರಾಷ್ಟ್ರಕ್ಕೆ ನಾವೇನೇ ಇಲ್ಲಿಂದನೇ ಇದು ಗಾಡಿ ಮಾಡ್ಕೊಂಡೋಗಿ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಅಲ್ಲಿಂದ ವ್ಯಾಪಾರ ಮುಗಿಸ್ಕೊಂಡು ಹಾಕೋ ವ್ಯಾಪಾರ ಮುಗಿಸ್ಕೊಂಡು ಹಾಕೊಂಬಂದ ಮೇಡಮ್ ಇದನ್ನು.
ಹ್ಮ್ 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 ಟ್ರಾನ್ಸ್ಪೋರ್ಟ್. ಹಾಂ, ಮುಂದೆ ಬನ್ನಿ ಸರ್, ಹಗ್ಗ ಅಡ್ಡ ಆಗ್ತಿದೆ. ಓಕೆ, ನಿಮಗೆ ಬೀಜದ ಹೋರಿನೇ ಸಾಕಬೇಕು ಅಂತ ಯಾಕೆ ಒಂದು ಇಂಟ್ರೆಸ್ಟ್ ಬಂತು ಸರ್?
beejadahori ಅಂದರೆ ಮೇಡಮ್ ಅದು ಇದ್ರ ಮಗ ಇತ್ತಲ್ಲ, ಅದರಲ್ಲಿ ನನಗೆ ತುಂಬ ಅನುಭೋಗ ಅನ್ನೋದು ತುಂಬ ಒಲವು ಬಂತು.
ಹ್ಮ್ ಹ್ಮ್ ಹಾಂ
ಅದರಿಂದ ನಾನು beejadahori ಇಡಲೇಬೇಕಲ್ಲ, ಅಗ್ರೆಸಿವ್ ಆಗಿರೋದು ಜೋರಾಗಿರೋದು ಅಂದ್ಬಿಟ್ಟು ಅದ್ರ ಅಪ್ಪನೇ ತಂದು.
ಹ್ಮ್ ಭಯ ಅಂತ ಅನ್ಸಲ್ವಾ?
ಇಲ್ಲ ಅನಿಸ್ತು ಮೇಡಮ್ ಅವಾಗ ಮಹಾರಾಷ್ಟ್ರ ಜಾಗದಲ್ಲಿ ಹೋಗಿದಾಗ ಇದ್ರ ಆಕ್ಟಿವ್ ನೋಡಿ ತುಂಬ ಅನಿಸ್ತು.
ಹಾ ಹಾ
ಇವಾಗ ನಿಮ್ಗೆ ಯಾವ ಥರ ಇದಾಯಿತು ಫೀಲ್ ಆಯಿತು, ಆ ಥರ ನನಗೂ ಅಲ್ಲೇ ಫೀಲ್ ಆಯಿತು, ಇದು ಹೆಂಗಪ್ಪ ಮೇಂಟೈನ್ ಮಾಡೋದು ಅನ್ನೋದು.
ಹಾ ಹಾ ಫೀಲ್ ಆಗ್ತಾ ಇದೆ. ಹಾ ಹಾ ಓಕೆ.
ಬತ್ತಾ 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 ನಮ್ಮ ಜೊತೆಲಿ ಒಂದು ಹೊಂದ್ಕತ್ತು. ಇಷ್ಟು ಮೈನೂ ಮುಡ್ಸ್ಕೊತಿರ್ಲಿಲ್ಲ ಅಲ್ಲಿ ಮಹಾರಾಷ್ಟ್ರದಲ್ಲಿ.
ಹಾ, ನಿಮಗೆ ಭಯ ಅಂತ ಅನ್ಸಲ್ವಾ ಈಗ?
ಭಯ ಅಂದರೆ ಮೇಡಮ್ ಈಗಲೂ ನನ್ ನನ್ ಕಂಡ್ರು ಭಯ ಐತೆ, ಅದಕ್ಕೆ ನಾ ಅದಕ್ಕೆ ನನ್ ಕಂಡ್ರು ಅದಕ್ಕೆ ಭಯ ಐತೆ, ಅದ್ ಕಂಡ್ರು ಭಯ ಐತೆ,
ಹಾ, ಇಬ್ಬರಿಗೂ. ಓಕೆ, ನಿಮಗೆ ಅದನ್ನ ಕಂಡ್ರೆ ಭಯ ಇದೆ, ಅದಕ್ಕೆ ನಿಮ್ಮನ್ನ ಕಂಡ್ರೆ ಭಯ ಇದೆ.
ನಿನ್ ಕಂಡ್ರೆ ಭಯ ಇದೆ.
ಸೊ ಒಟ್ನಲ್ಲಿ ಇಬ್ಬರಿಗೂ ಭಯ ಇದೆ.
ಹೌದು ಮೇಡಮ್, ಯಾಕಂದರೆ ನಾನು ಸೇರ್ಸ್ಕೊಳ್ಳಲ್ಲ.
ಹಾ
ಇಲ್ಲಿ ಲೇಡೀಸ್ ಅವರೇ ತೋಟದಲ್ಲಿ ಲೇಬರ್ಸು, ಅವರು ಮತ್ತು ಅವರ ಹಸ್ಬೆಂಡ್ ಇಬ್ಬರು ಹಿಡ್ಕೋತಾರೆ, ಮಗು ಥರ ನಿಂತ್ಕೋತದೆ ಅವ್ರಿಗೆ ಅಕ್ಕಪಕ್ಕದಲ್ಲಿ.
ಓಕೆ. ಹಾ ಹ್ಮ್ ಹ್ಮ್ ಹಾ ಓಕೆ. ಹ್ಮ್ ಹ್ಮ್
ಅವರೇ ತಿಂಡಿ ಮಡಗೋದು, ನೀರು ಕುಡಿಸೋದು, ಪ್ರತಿಯೊಂದು ಮೇಂಟೈನ್ ಮಾಡೋದು, ಇವನ್ನ ನೋಡ್ತಿರೋದೆಲ್ಲ ಅವರೇನೆ.
ಹಾ ಓಕೆ. ಅಭಿಮನ್ಯು ಹಾರ್ಟ್ ಅಟ್ಯಾಕ್, ಅಭಿಮನ್ಯು ಅಲ್ವಾ?
ಹ್ಞೂ ಹೌದು.
ಅಭಿಮನ್ಯು ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಹೇಳಿದ್ರಲ್ವಾ, ಅದು ನಿಮ್ಮನೇಲಿ ಹುಟ್ಟಿ ಬೀಳ್ತಿದ್ದ?
ಅದು ಇಲ್ಲ ಮೇಡಮ್ ಮೇಡಮ್ ಅದು ಅಲ್ಲೇ ಇದ್ರ ಹತ್ರ ಕವಣಪುರದಲ್ಲಿ ಹುಟ್ಟಿದ ಕರ ಅದು.
ಹ್ಮ್ ಹ್ಮ್
ಅಲ್ಲಿಂದ ಉಳ್ಳಿ ಚಿಕ್ಕಣ್ಣ ಅವ್ರು ಹಾಕೊಂಡೋಗಿದ್ರು ಕರುನಲ್ಲಿ.
ಹಾ
ಆವಾಗ ನಾನು ಅವ್ರ ಹತ್ರ ಒಂದು ಲಕ್ಷ ಮೂವತ್ತೆಂಟು ಸಾವಿರ ಕೊಟ್ಟು ಪರ್ಚೇಸ್ ಮಾಡಿದ್ದೆ. ಅದೇ ಫಸ್ಟ್ ಬೀಜ್ ದೋರಿ ಅಂತ ನಾವು ಸ್ಟಾರ್ಟ್ ಮಾಡಿದ್ದು.
ಓಕೆ. ಹಾ
ಆವಾಗಲಿಂದ ನಮ್ಗೆ ಒಲವು ಬಂದಮೇಲೆ ತೀರೋದ್ಮೇಲೆ ತುಂಬ ಇದು ಇದಕ್ಕಿಂತ ಜೋರಾಗಿ ಬಂದಿದ್ದ ಅವನು ಮಗ.
ಹಾ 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 ಓಕೆ.
ಆವಾಗ ತೀರೋದ್ಮೇಲೆ ಇವನ್ನ ಪರ್ಚೇಸ್ ಮಾಡಿದ್ದು.
ಹ್ಮ್ ಹ್ಮ್ ಸೊ ತುಂಬಾ ಖುಷಿ ಅಂತ ಅನ್ಸುತ್ತೆ ಈ ಊರಿನ ನೋಡ್ತಾ ಇದ್ರೆ. ಕ್ರಾಸಿಂಗ್ ಬರ್ತಾರಾ ಸರ್ ಇಲ್ಲಿ?
ಹ್ಞೂ ಮೇಡಮ್ ಬರ್ತಾರೆ. ಇವಾಗ ಇಲ್ಲಿ ಬಂದಿದ್ದಾರೆ, ಇಲ್ಲಿಂದ ನಗರದಿಂದ ಮುಂದೆ ಅವ್ರ ಊರು, ಹಳ್ಳಿಯಿಂದ ಬಂದವ್ರೆ ಅವರು.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಅವರೇ ಪಕ್ಕದಲ್ಲಿ ನನ್ನ ಜೊತೆಲಿ.
ಹ್ಮ್
ಅವರೆಲ್ಲ ಅಲ್ಲಿಂದೆಲ್ಲ ದನ ಎಲ್ಲ ಕಳ್ಸೋರೆ ಇದಕ್ಕೆ.
ಓಕೆ. ಸೊ ಇದ್ರದ್ದು ಕರು ಎಲ್ಲ ಹೇಗೆ ಬಂದಿದೆ ಸರ್?
ಇಲ್ಲ ಮೇಡಮ್, ಇವಾಗ ಏಯ್ಟ್ ಮಂತ್ ಕಂಪ್ಲೀಟೆಡ್ ಆಗಿದೆ.
ಹ್ಮ್ ಸೊ ಅಂದ್ರೆ ನೀವು ಮಹಾರಾಷ್ಟ್ರ ತಂದ ಮೇಲೆ ಕ್ರಾಸಿಂಗ್ ಆದ್ಮೇಲೆ ಏಯ್ಟ್ ಮಂತ್ ಕಂಪ್ಲೀಟ್ ಆಗಿದೆ.
ಹ್ಞೂ ಏಯ್ಟ್ ಮಂತ್ ಕಂಪ್ಲೀಟೆಡ್ ಆಗಿ ಕಂಪ್ಲೀಟೆಡ್.
ಸೊ ನೋಡ್ಬೇಕು ಕರು ಹೇಗೆ ಬರುತ್ತೆ ಅಂತ.
ಹ್ಞೂ ಮೇಡಮ್.
ಸೊ
ಅಲ್ಲ ಇದು ಇದ್ರದ್ದು ವರ್ಚಸ್ಸೆಲ್ಲ ಅಲ್ಲೇ ರಾಮನಗರದಲ್ಲಿ ನೋಡೋರೆ. ಇದ್ರ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಹುಟ್ಟವೆ ಕರುಗಳು.
ಹಾ ಹ್ಮ್ ಹೌದಾ?
ಹ್ಞೂ ಅದರಿಂದ ನಾವು ಅದ್ರ ಅಪ್ಪನ್ನೇ ತಂದು ಇಟ್ಕೊಳ್ಳವ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಇದು.
ಓಕೆ. ಹಾ ಹಾ ಹ್ಮ್ ಕ್ರಾಸಿಂಗ್ ಟೈಮಲ್ಲೆಲ್ಲ ಈಗ ಹಸು ಬಂದ್ರೆ ಎಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ ಸರ್?
ಆ ಟೈಮಲ್ಲೂ ಹಿಂಗೆ ಹೆಂಗಿರ್ತಾನೆ ಹಂಗೆ ಇರ್ತಾನೆ, ಒಂಚೂರು ರಾಂಗ್ ಮಾಡ್ತಾನೆ, ಹಗ್ಗ ಎಳೆಯೋದು, ಆ ಕಡೆಯಿಂದ ಈ ಕಡೆ ಓಡಾಡೋದು, ನೀವು ನೋಡಿರ್ತಿರಲ್ಲ ಆ ಥರ ಇದು ಮಾಡ್ತದೆ.
ಹಾ ಹ್ಮ್ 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 ಓಕೆ. ಸೊ ಒಂದಿಬ್ರು ಮೂರು ಜನ ಇರಬೇಕಾಗತ್ತೆ.
ಇಲ್ಲ ಮೇಡಮ್, ಅವರು ನಮ್ಮ ಲೇಬರ್ ಒಬ್ಬರೇ ಇದ್ದರೆ ಸರಿ, ಅವ್ರೊಬ್ಬರೇ ಇದ್ದರೆ ಮೇಂಟೈನ್ ಮಾಡ್ತಾರೆ, ಇಲ್ಲಾಂದ್ರೆ ನಾನಿದ್ದಾಗ ಇನ್ನೊಬ್ರು ಜೊತೇಲಿ ಇರಬೇಕು.
ಓಕೆ. ಸೊ ಈ ರೀತಿ ಮೇಂಟೈನ್ ಮಾಡ್ತಿದ್ದೀರಾ.
ಹೌದು
ಏನು ಚಾರ್ಜ್ ಮಾಡ್ತೀರಾ ಸರ್?
ಮೇಡಮ್, ಒಂದು ತೌ ಒಂದು ಸಾವಿರ ಮಾಡಿದ್ದೀವಿ ನಾವು.
ಹ್ಮ್
ಯಾರೇ ಇದ್ದು ಬಂದವ್ರಿಗೆ ನಾವೇನು ಹಿಂಸೆ ಕೊಡಲ್ಲ, ಕೊಟ್ಟಷ್ಟು ಇಸ್ಕೊತೀವಿ.
ಹ್ಮ್ ಓಕೆ. ಸೊ ತೌಸಂಡ್ ರುಪೀಸ್ ಅಂತ ಫಿಕ್ಸ್ ಮಾಡಿದಾರಂತೆ. ಬಟ್ ರೈತರು ಯಾರೇ ಬಂದರೂ ಕೂಡ, ಹಸುನ ಕರ್ಕೊಂಡು ಬಂದರೂ ಕೂಡ ಕ್ರಾಸಿಂಗ್ಗೆ ಅಷ್ಟು ಇಷ್ಟು ಅಂತ ಏನು ಹೇಳೋದಿಲ್ಲ, ಸೊ ಕೊಟ್ಟಷ್ಟು ತಗೊಂತೀವಿ ಅಂತ ಹೇಳ್ತಾ ಇದ್ದಾರೆ.
ಅಷ್ಟು ಏನು ಹೇಳಲ್ಲ.
ಸೊ ಒಂದು ಸೇವೆ ರೀತಿನಲ್ಲಿ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಇಲ್ಲಿ mysore ಭಾಗದಲ್ಲಿ ಎಲ್ಲೂ ಈ ಥರ beejadahori ಎಲ್ಲೂ ಇಲ್ಲ ಮೇಡಮ್.
ಇರ್ಲಿಲ್ಲ.
ಹೌದು, ಅದರಿಂದ ಇಲ್ಲಿ ನಮಗೆ ಸುತ್ತಮುತ್ತ ಆಲ್ ರೌಂಡು ಇಲ್ಲಿಂದ ಒಂದು ಸಿಕ್ಸ್ಟಿ ಕಿಲೋಮೀಟ್ರ್ವರೆಗೂ ದನ ಬಂದೈತೆ.
ಹಾ, ಓಕೆ ಓಕೆ ಹಾ. ಸೊ ಹಾಗಾಗಿ ಬೀಜದವರನ್ನ ಸಾಕ್ತಿದೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ dolly ಹೋರಿ ಬಗ್ಗೆ?
ಅದ್ರ ಕ್ಯಾಣ ನೋಡಿದ್ರೆ ಏನು ಹೇಳೋಕ್ಕಾಗಲ್ಲ ಮೇಡಮ್.
<laughs> ಸೊ ಹೇಳಿ, ನಮ್ಮ ವೀಕ್ಷಕರಿಗೂ ತಿಳ್ಕೊಳ್ಳುವಂತಹ ಕುತೂಹಲ ಇದೆ ಅಲ್ಲ dolly ಬಗ್ಗೆ.
ಅದು ಹಿಂಗೆ ಹಿಂಗಿದ್ರೆ ಸಾಫ್ಟಾಗಿರ್ತದೆ, ಹಿಂಗೆ ಹೋದಾಗ ಮೈ ಮೈ ಮೇಲೆ ಬಂದ್ಬಿಡ್ತದೆ, ಕೆಳಗಡೆ ಕಾಲು ಎಳ್ಕೊಬಿಡ್ತದೆ.
ಹಾ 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 ಓಕೆ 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 ಹಾ, ಆಟ ಆಡಕ್ಕಾಗಲ್ಲ.
ಜೋಪಾನವಾಗಿರ್ಬೇಕು ಇದ್ರ ಜೊತೆಲಿ. ಇದ್ರ ಜೊತೆಲಿ ಆಟ ಆಡೋಕ್ಕಾಗಲ್ಲ.
ಹ್ಮ್
ಬೇರೆ ಓರಿ ಕರ ಆದರೆ ಏನಾರು ಮಾಡ್ಬೋದು, ಒಂದು ದೊಡ್ಡ ಎತ್ತಾದರೆ ಹೆಂಗಾರು ನಿಭಾಯಿಸ್ಬೋದು.
ಹ್ಮ್ ಹ್ಮ್
ಇದ್ರ ಜೊತೆಲಿ ಆಟ ಆಡಬೇಕು ಅಂದರೆ ಅಂತ ಗಂಡು ಮಗನೇ ಆಗಬೇಕು.
ಕಷ್ಟ. ಹ್ಮ್ ಹ್ಮ್ ಅಂದ್ರೆ ಏನ್ ಸಡನ್ ಆಗಿ ಕೊಂಬಿಂದ ಇದ್ ಮಾಡೋದಾಗಿರ್ಬೋದು, ಕಾಲ್ಗೆ ಎಳ್ಕೊಂಡ್ಬಿಡುತ್ತಾ?
ಎಳ್ಕೊಬಿಡ್ತದೆ ಮೇಡಮ್ ಕಾಲ್ಗೆ, ಕಾಲ್ಗೆ ಎಳ್ಕೊಬಿಡ್ತದೆ ಕೆಳಗಡೆಗೆ.
ಓಕೆ ಓಕೆ ಹಾ ಹಾ ಆ ಥರ.
ಅಂದರೆ ಹಗ್ಗ ಟೈಟ್ ಇರೋದ್ರಿಂದ ಏನೋ ಮಾಡ್ ಮಾತಾಡ್ತಾ ಇಲ್ಲ ಇವಾಗ. ಹಗ್ಗ ಒಂಚೂರು ಲೂಸ್ ಕೊಟ್ಟರೆ ಹಿಂಗೆ ಬರ್ತದೆ ಕೊಂಬೆಲ್ಲ ಈ ಕಡೆಗೆ ಬರ್ತದೆ
ಹ್ಮ್ ಹ್ಮ್ ಓಕೆ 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 ಅಷ್ಟೇ. ಯಾಕೆ ಸರ್ ಅಷ್ಟೊಂದು ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತವೆ ಇವು ಅಂತ?
ಮೇಡಮ್. ಇದು ಬೀಜದ ಮೇಲಿದ್ದವು ಯಾರ ಮಾತು ಕೇಳಲ್ಲ, ಅದ್ರ ಮಾತು ನಾವು ಕೇಳಬೇಕು, ಅದರಿಂದ ಇದು ಮಾಡ್ತಾರೆ.
ಹ್ಮ್ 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 ಓಕೆ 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 ಸೊ ಅದು ನೇಚರೇ ಹಂಗಿರುತ್ತೆ ಅಂತ.
ಹೌದು ಹೌದು ಮೇಡಮ್.
ಹ್ಮ್ ಸೊ ಆದ್ರೂ ಅಷ್ಟೊಂದು ಅಗ್ರೆಸಿವ್ ಆಗಿದ್ರು ತುಂಬಾ ಖುಷಿ ಪಟ್ಟು ಸಾಕ್ತಾ ಇದ್ದೀರಲ್ವಾ? ಸೊ ಅದನ್ನ ನೋಡಿದ್ರೆ ಖುಷಿ ಅಂತ ಅನ್ನಿಸ್ತಾ ಇದೆ.
ಇಲ್ಲ ಮೇಡಮ್, ಅವನಿಗೇನು ಈ ನಮ್ಮ ಮನೇಲಿ ಯಾವುದೇ ಥರ ಕೊರತೆ ಇಲ್ಲ, ತಿಂಡಿಗಾಗಲಿ ಮೇವಿಗಾಗಲಿ ಯಾವುದಂದ್ರೆ.
ಹಾ ಹೌದು. ಏನ್ ಕೊಡ್ತೀರಾ ಸರ್ ಈಗ ಮೇವುಗೆ?
ಮೇವಿಗೆ ಮೇಡಮ್ ಬರೀ ಒಣಹುಲ್ಲಾಕ್ತಿದೀವಿ ಈಗ. ತ್ರೀ ಮಂತ್ಸಿಂದ ಬ್ಯಾಕಪ್ ಜೋಳದ ಕಡ್ಡಿ ಮತ್ತು ರಾಗಿ ಹುಲ್ಲಿತ್ತು, ಹಸಿ ಮೇಯ್ತೈತು.
ಹಾ
ಈ ಬಣ್ಣ ಇನ್ನೂ ಪ್ಯೂರ್ ಇತ್ತು, ವೈಟು.
ಹ್ಮ್
ಈ ಓರಿಗೆ ಏನು ಬಣ್ಣ ಬರಬೇಕು ಆ ಬಣ್ಣ ಇತ್ತು ನೇಚರಲ್ಲಿ.
ಹ್ಮ್
ಇವಾಗ ತ್ರೀ ಮಂತ್ಸಿಂದ ಈ ಥರ ಇದಾಗಿದೆ, ಕಲರ್ ಹೋಗಿದೆ, ಇವಾಗ ಹೋಗ್ತಾ ಇದೆ.
ಹ್ಮ್ ಹ್ಮ್
ಇನ್ನು ಒನ್ ಮಂತ್ ಒಳಗಡೆ ಕಲರ್ ಬಂದ್ಬಿಡ್ತದೆ ಮೇಡಮ್ ಇದೆಲ್ಲ ಫುಲ್ಲು.
ಹ್ಮ್ ಓಕೆ. ಸೊ ಮಹಾರಾಷ್ಟ್ರದಿಂದ ಬಂದಾಗ ಹೇಗಿತ್ತು ಸರ್ ಇದು dolly ಹೋರಿ? ಸ್ವರ್ಗ ಹೋಗಿತ್ತಾ ಇಲ್ಲ ಚೆನ್ನಾಗಾಗಿತ್ತಾ? ಇಲ್ಲಿ ನೇಚರ್ಗೆ ಹೊಂದ್ಕೊಂಡಿತ್ತಲ್ವಾ?
ಹೇ, ನೀವು ನೋಡಿದ್ರೆ ಇದೇನಕ್ಕೆ ಅಂತಿದ್ರು ಮೇಡಮ್ ಎಲ್ಲ ಬಂದಾಗ ಎಲ್ಲ ಆ ಥರ ಎಲ್ಲ ಸುಣ್ಸ್ಬಿಟ್ಟಿದ್ರು ಅಲ್ಲಿ.
ಹಾ ಹಾ
ಅಲ್ಲಿ ನಮ್ಮ ಹತ್ರ ಈ ಥರ ಫುಡ್ ಆಗಲಿ ಒಂದು ಮೇವಾಗಲಿ ಇಡ್ತಾ ಇರಲಿಲ್ಲ ಇದಕ್ಕೆ.
ಹ್ಮ್
ಹ್ಞೂ, ಕೊಟ್ಟಷ್ಟು ತಿನ್ನಬೇಕು, ಸುಮ್ಮ ಮಲಗಬೇಕು. ಒಂದೇ ಜಾಗದಲ್ಲಿ ಹದಿನೈದು ತಿಂಗಳು ಕಟ್ಟಾಕ್ಬಿಟ್ಟಿದ್ರು ಪಾಪ ಇವನನ್ನ.
ಹ್ಮ್ ಹ್ಮ್
ಮಳೆಯಲ್ಲಿ ಬಿಸಿಲಾಗ್ಲಿ ಎಲ್ಲ ಒಂದೇ ಜಾಗದಲ್ಲಿ ಇತ್ತು. ಇವತ್ತೇನು ಇಲ್ಲಿ ಇದ್ರಲ್ಲಿ ನಿಂತಿದೆ, ಇದೇ ಜಾಗದಲ್ಲಿ ಗತ್ತಲ್ಲಿ ನಿಂತಿತ್ತು ಅಲ್ಲೂ.
ಹ್ಮ್ ಹ್ಮ್
ಅಂದರೆ ಎಲ್ಲ ಮೈಲೆಲ್ಲ ಇದು ರಕ್ತ ಎಲ್ಲ ಕಮ್ಮಿ ಆಗ್ಬಿಟ್ಟಿತ್ತು.
ಓಕೆ ಓಕೆ ಹಾ ಹ್ಮ್
ಇಷ್ಟು ಬಾಡಿ ಇರಲಿಲ್ಲ ಅವತ್ತು. ನಾವು ತಂದಾಗ ಬಂದು ಇಳ್ಕದ್ಮೇಲೆ ಏನು ಓರ್ ಹಿಂಗಾಯ್ತಲ್ಲ ಅನ್ಕೊಂಡು ಎಲ್ಲ ಇದು ಇದು ಮಾಡ್ಬಿಟ್ಟಿದ್ರು. ಅದಾದ್ಮೇಲೆ ಇದನ್ನ ಸಾಕಿ ತೋರಿಸ್ಬೇಕಲ್ಲ ನಾಲ್ಕು ಜನಕ್ಕೆ, ಇದ್ರ ಬಗ್ಗೆ ಏನು ಅನ್ನೋದು ಗೊತ್ತಾಗ್ಬೇಕಲ್ಲ ಅಂದ್ಬಿಟ್ಟು ನಾವು ಇದು ಮಾಡ್ದು.
ಹ್ಮ್ ಓಕೆ. ಸೊ ಈಗ ಮಹಾರಾಷ್ಟ್ರದಿಂದ ತರಬೇಕಾದ್ರೆ ಏನಾದ್ರು ಸಮಸ್ಯೆಗಳಾಯ್ತಾ ಸರ್? ಯಾಕಂದ್ರೆ
ಏನು ಸಮಸ್ಯೆ ಆಗಲಿಲ್ಲ ಮೇಡಮ್. ಎಲ್ಲ ಒಂದು ಕಡೆ ಅಂದ ವೇಲೆ ಹಿಡಿದ್ರು, ಎಲ್ಲಿಗೆ ಏನು ಅಂತ ಕ್ವಶನ್ ಮಾಡಿದ್ರು.
ಹ್ಮ್ ಹ್ಮ್
ಗಾಡೀಲಿ ಎಲ್ಲ ಇಂಪಾರ್ಟೆಂಟ್ ಇದಿತ್ತು ಡಾಕ್ಯುಮೆಂಟ್ಸ್ಗಳು, ಅದು ತೋರಿಸ್ಬಿಟ್ಟು ಅವಾಗ ಬಂದ ಮೇಡಮ್.
ಹ್ಮ್ ಈಗ ಓರಿನ ಈಗ ತಗೊಂಡ್ ಬರ್ಬೇಕು ಅಂದ್ರೆ ಏನಾದ್ರು ಡಾಕ್ಯುಮೆಂಟ್ಸ್ ಬೇಕಾಗುತ್ತಾ? ಮುಂದೆ ಬನ್ನಿ ಸರ್.
ಮೇಡಮ್ ಅವಾಗ ಕೇಳ್ತಾರೆ ಮೇಡಮ್.
ಹಾ ಏನ್ ಡಾಕ್ಯುಮೆಂಟ್ಸ್ ತಗೊಂಡ್ ಹೋಗ್ತೀರಾ ಸರ್?
ಹಾಂ, ಇದು ಸರ್ಟಿಫಿಕೇಟ್ ಕೇಳ್ತಾರೆ, ಡಾಕ್ಟರ್ ಸರ್ಟಿಫಿಕೇಟು, ಯಾವ ಕಡೆಯಿಂದ ಪರ್ಚೇಸ್ ಮಾಡಿದ್ರಿ ಏನು ಎತ್ತ ಅಂತ.
ಹ್ಮ್ ಹ್ಮ್
ಅದರಲ್ಲೂ ಕಸ ಖಾನೆಗೆ ಹೋಯ್ತದಲ್ಲ, ಅದರಿಂದ ಕೇಳ್ತಾರೆ ಮೇಡಮ್.
ಹ್ಮ್ ಹ್ಮ್ ಓಕೆ ಸರ್, ಕಂಪಲ್ಸರಿ ಇರುತ್ತಾ? ಅಂದ್ರೆ ಈಗ ವಿತ್ out of state ಹೋಗ್ಬೇಕಾದ್ರೆನಾ?
ಇಲ್ಲ ಇಲ್ಲ madam, L Out of state ಹೋದಾಗ ಕೇಳೇ ಕೇಳ್ತಾರೆ ಮೇಡಮ್, ಪರವಾಗಿಲ್ಲ.
ಈಗ ನಮ್ಮ ಸ್ಟೇಟಲ್ಲಿ ಅಂದ್ರೆ ಪರವಾಗಿಲ್ಲ ಪರವಾಗಿಲ್ಲ,
ಅಂದರೆ ನಮ್ಮ ಸ್ಟೇಟಲ್ಲಿ hallikar ಅನ್ನೋದೇನು ಅನ್ನೋದು ಜನಕ್ಕೆ ಗೊತ್ತಾಗಿದೆ ಇವಾಗ, ಬೆಳವಣಿಗೆ ಬೆಳೀತಾ ಇದೆ, ಎಲ್ಲ ನಶಿಸೋಗಿತ್ತು, ಇವಾಗ ಕೇಳ್ತಾ ಇದ್ದಾರೆ.
ಗೊತ್ತಾಗಿದೆ. ಹಾ ಹ್ಮ್ ಓಕೆ, ಸೊ ಹಂಗಾಗಿ ಪರವಾಗಿಲ್ಲ ಅಂತ ಹೇಳ್ತೀರಾ.
ಈಗ ಪರವಾಗಿಲ್ಲ,
ಸೊ ಏನು ತೊಂದರೆಗಳಾಗದೆ ಆರಾಮಾಗಿ ತಗೊಂಡ್ ಬಂದ್ರಿ ಮಹಾರಾಷ್ಟ್ರದಿಂದ.
ಹಾಂ ತರ್ಬೋದು ಮೇಡಮ್. ನಾವು ರಾಮನಗರ, ಬೆಂಗಳೂರು, ಬಿಡದಿಗೆ ಹೋದರೆ ಕರ್ಗಳು ತರಕ್ಕೆ ಆರಾಮ್ಸಾಗಿ ಬರ್ತೀವಿ, ಏನಿಲ್ಲ, ತೊಂದರೆ ಇಲ್ಲ.
ಎಲ್ಲಿತ್ತು ಸರ್? ಹಾ ಓಕೆ, ತೊಂದರೆ ಆಗೋದಿಲ್ಲ.
ನಮ್ಮ ಕರ್ನಾಟಕದಲ್ಲಿ ಏನು ತೊಂದರೆ ಇಲ್ಲ.
ಹಾ
ಎಲ್ಲೋ ಒಬ್ಬೊಬ್ರು ಇಡೀ ಇಡೀ ಅಂತವ್ರು ಇರ್ತಾರೆ ಅಷ್ಟೇ ಮೇಡಮ್.
ಹ್ಮ್ ಓಕೆ. ಸೊ ಮಹಾರಾಷ್ಟ್ರದಲ್ಲಿ ಯಾರ ಹತ್ರ ಐತೆ ಸರ್ ಇದು?
ಮಹಾರಾಷ್ಟ್ರದಲ್ಲಿ ನವೀನ್ ಅಂದ್ಬಿಟ್ಟು ಅವರು ಮೇಡಮ್ ತಗೊಂಡೋಗಿ ಒಂದೂವರೆ ವರ್ಷ ಆಗಿತ್ತು ಅವರು.
ಹ್ಮ್ ಹ್ಮ್ ಅವರು ಕ್ರಾಸಿಂಗ್ ಮಾಡಿಸ್ತಾ ಇದ್ರ ಅಲ್ಲಿ?
ಹಾಂ ಹೌದು ಮೇಡಮ್, ಅಲ್ಲಿ ನಮ್ಮ hallikar ಸಂತತಿ ಇರಲಿಲ್ಲ, ಅಲ್ಲೆಲ್ಲ ಇದು
ಹ್ಮ್ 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 ಕಾಂಕ್ರೇಜಾ? ಕಿಲಾರಿ ಕಿಲಾರಿ ಹಾ, ಕಿಲಾರಿಗೆ ಇದನ್ನ ಕ್ರಾಸಿಂಗ್ ಮಾಡಿಸ್ತಾ ಇದ್ರಾ?
ಕಿಲಾರಿ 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 ಮಾತ್ರ ಇದ್ದಿದ್ದಲ್ಲಿ. ಕಿಲ್ ಹೌದು, ಕಿಲಾರಿಗೇನೆ ಟಾಪ್ ಕರು ಹುಟ್ಟಿತ್ತು. ಅಲ್ಲಿ ನೋಡ್ಬಿಟ್ಟು ನಾವು ಒಂದು ಲಕ್ಷಕ್ಕೆ ಒಂದು ಕರು ಕೇಳ್ದೋ, ಅದು ಬರೀ ಮೂರು ತಿಂಗಳು ಕರುನೇ ಒಂದು ಲಕ್ಷ ಕೇಳಿದೆ ನಾನು.
ಓಕೆ ಹಾ ಹಾ
ಅವ್ರು ಕೊಡಲ್ಲ ಅಂದರು. ತುಂಬ ಕರುಗಳು ತೋರಿಸಿದ್ರು ಅಲ್ಲಿ ಹುಟ್ಟಿದ್ದೆಲ್ಲ, ನಮಗೂ ತುಂಬ ಖುಷಿ ಆಯಿತು ಮೇಡಮ್.
ಹಾ ಓಕೆ. ಮಹಾರಾಷ್ಟ್ರದಿಂದ ಎಷ್ಟಕ್ಕೆ ತಗೊಂಬಂದ್ರಿ ಸರ್ ಇದನ್ನ?
ಮಹಾರಾಷ್ಟ್ರದಿಂದ ಅಮೌಂಟ್ ಎಲ್ಲ ಬೇಡ ಮೇಡಮ್, ಬೇಡ.
ಬೇಡವಾ? ಹ್ಮ್ ಓಕೆ.
ಯಾಕಂದರೆ ಈಗ ಬೆಲೆ ಕಟ್ಟಿಲ್ಲ. ಯಾರೋ ಕೇಳಿದ್ರು, ಕೇಳಿದವ್ರಿಗೆ ನಾನು ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಟ್ಟರೆ ಕೊಡ್ತೀನಿ ಅಂತ ಓಪನ್ ಆಗಿ ಹೇಳಿದೆ.
ಹಾ
ಮೊನ್ನೆ ಒಂದು ವೀಡಿಯೋ ಮಾಡಿದ್ರು hallikar ಎಕ್ಸ್ಪವರ್ ಅಂತ, ಓಪನ್ ಆಗಿ ಹೇಳಿದೆ.
ಹ್ಮ್ ಹಾಕ್ಸ್ ಪವರ್. ಓಕೆ,
ಹ್ಞೂ ಅದೇ, ಯಾಕಂದರೆ ಇಪ್ಪತ್ತು ಲಕ್ಷ ಹೇಳಿದ್ದು ನಾನು ಕೊಡದಿರೋ ಸಂತತಿಗೆ,
ಅರ್ಥ ಆಗ್ಲಿಲ್ಲ,
ನಾನು ಕೊಡಲ್ಲ ಅನ್ನೋ ಕಿಚ್ಗೆ ಇಪ್ಪತ್ತು ಲಕ್ಷ ಹೇಳಿದ್ದೀನಿ ಮೇಡಮ್. ಹ್ಞೂ ಹ್ಞೂ ಹ್ಞೂ
ಅದೇನಾದ್ರು viral ಆಗಿತ್ತಾ ಸರ್? ಈಗ ಮಹಾರಾಷ್ಟ್ರದಿಂದ ಎಷ್ಟು ದುಡ್ಡು ಕೊಟ್ಟು ತಗೊಂಡ್ ಬಂದ್ರಿ ಸರ್ ಈ ಒಂದು ಡಾಲಿ ಹೋರಿನ?
ಮೇಡಮ್, ಆವಾಗ ನನಗೆ ಎಲ್ಲ ಖರ್ಚು ಗಿರ್ಚೆಲ್ಲ ಸೇರಿಸಿ ಮೂರು ಲಕ್ಷ ಬೀಳ್ತು ಮೇಡಮ್.
ಓಕೆ ಹ್ಮ್
mysore ಬರೋಗಂಟ ಮೂರು ಲಕ್ಷ ಬೀಳ್ತು. ಅಲ್ಲಿ ಎರಡೂವರೆ ಲಕ್ಷ ಕ್ಯಾಶ್ ಕೊಟ್ಟಿದೆ, ಮೂವತ್ತೈದು ಸಾವಿರ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದು.
ಓಕೆ
ನಾವು ಒಂದು ಆರು ಜನ ಇದ್ದೋ, ಯೂಟ್ಯೂಬ್ ಶಶಿ ಅವರು ಇದ್ದರು ನಮ್ಮ ಜೊತೇಲಿ, ಕೃಷಿ ಸುದ್ದಿಯವರು ಅವರು ಇದ್ದರು.
ಹ್ಮ್ ಹೌದೌದೌದು. ಹ್ಮ್ ಕೃಷಿ ಸುದ್ದಿಯವರು. ಹ್ಮ್ ಹ್ಮ್
ಒಂದು ಹದಿನೈದು ಸಾವಿರ ನಮ್ಮ ಖರ್ಚು ಮಾಡ್ಕೊಂಡು ಬಂದಿದ್ದೋ ಜಾಲಿಯಾಗಿ. ಅಂದರೆ ನಮಗೆ ಊಟ ಅಡ್ಜಸ್ಟ್ ಆಗಲಿಲ್ಲ ಮೇಡಮ್, ಓರಿ ಥರದ್ದು ದೊಡ್ಡದಿರಲಿಲ್ಲ, ಊಟ ಅಡ್ಜಸ್ಟ್ ಆಗಲಿಲ್ಲ ಐದು ದಿನ.
ಓಕೆ ಓಕೆ ಹ್ಮ್ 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 ಹ್ಮ್
ನಾವು ಕಷ್ಟಪಟ್ಟಿರೋದಕ್ಕೆ ಇದು ಇವತ್ತು ಪ್ರತಿಫಲ ಮೇಡಮ್. ಇವತ್ತು ನನಗೆ ಒಂದು ಹೆಸರು ತಂದು ಕೊಟ್ಟಿದೆ. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಗೊತ್ತಿರಲಿಲ್ಲ, ಇದು ಬಂದಮೇಲೆ ತುಂಬ ಜನಕ್ಕೆ
ಹೌದಾ? ಹಾ, ಪುನೀತ್ ಯಾರು ಅಂದ್ರೆ ಗೊತ್ತಿರ್ಲಿಲ್ಲ, ಈಗ ಡಾಲಿ ಪುನೀತ್ ಅಂತ ಕರೀತಿದ್ದಾರೆ, ಗೊತ್ತಾಗಿದೆ.
ಎಲ್ಲ ಕಡೆ ಗೊತ್ತಾಗಿದೆ, ಅಪ್ಡೇಟ್ ಆಗಿದೆ.
ಓಕೆ ಹಾ. ಸೊ ಹೆಂಗ ಅನ್ಸುತ್ತೆ ಸರ್, ಒಂದು ಓರಿಯಿಂದ ಜನ ಐಡೆಂಟಿಫೈ ಮಾಡಿ ಕರೀತಾರೆ, ಸೊ ಒಂದು ಒಂದು ಸ್ಥಾನ ಕೊಡ್ತಾರೆ, ಒಂದು ರೆಸ್ಪೆಕ್ಟ್ ಇರುತ್ತೆ, ಹೆಂಗ್ ಅನ್ಸುತ್ತೆ?
ಒಂದು ಏನು ಒಂದು ಕಾರ್ ತಗೊಂಡ್ರು ಮೇಡಮ್, ಹೌದು ಮೇಡಮ್, ಯಾವುದೇ ಒಂದು ಬಿ ಎಮ್ ಡಬ್ಲ್ಯೂ, ಯಾವುದೋ ಒಂದು ಕಾರ್ ವೆಹಿಕಲ್ಲು, ಯಾವುದೋ ಒಂದು ಏನೋ ಪರ್ಚೇಸ್ ಮಾಡಿದ್ರು ಕಂಡುಹಿಡಿಯಲ್ಲ ಜನ.
ಹಾ
ಇವತ್ತೊಂದು ಬಸಪ್ಪ ಆಯ್ತಲ್ಲ, ಅದರಿಂದ ಕಂಡುಹಿಡಿತಾ ಇದ್ದಾರೆ ನಮ್ಮನ್ನು.
ಓಕೆ ಹಾ. ಸೊ ಖುಷಿ ಇದೆ.
ಹೌದು ಮೇಡಮ್, ತುಂಬ ಖುಷಿ ಐತೆ ನಮಗೆ.
ಹ್ಮ್
ಹತ್ತು ನಿಮಿಷ ಎಲ್ಲೋ ನಿಮ್ಮ ಭಾಗದಲ್ಲಿ ಬೆಂಗಳೂರು ಸಿಟಿಗೆ ಬಂದ್ಬಿಟ್ರು ಓರಿ ಏನು ಮಾಡ್ತೈತೆ ಅಂದ್ಬಿಟ್ಟು ನಾವು ಫೋನ್ ಮಾಡಿ ಕೇಳ್ಕೊತೀವಿ.
ಹಾ
ಯಾಕಂದರೆ ಇದು ಕಡೆಗೆ ಬಿದ್ದಿರೋ ಓರಿ, ಯಾರನ್ನೂ ಯಾರ ಮಾತು ಕೇಳಲ್ಲ ಒಂದೊಂದು ಟೈಮಲ್ಲಿ.
ಹಾ ಹಾ ಹೌದೌದೌದು. ಹಾ ಹ್ಮ್
ಅದರಿಂದ ಏನು ಮಾಡ್ತೈತೆ ಹೆಂಗೆ ಅಂತ. ಒಳಗಡೆ ಇದ್ರೆ ಏನು ಗಾಂಚಲಿ ಮಾಡಲ್ಲ, ಈಚೆ ಬಂದಾಗ ಒಂಚೂರು.
ಓಕೆ ಹಾ. ಸೊ ಹುಷಾರ ನೋಡ್ಕೋಬೇಕು ಆ ಟೈಮಲ್ಲಿ.
ಹೌದು ಮೇಡಮ್.
ಹ್ಮ್
ಇದಕ್ಕೆ ಏನಾಗಿದೆ ಅಂದರೆ ಮೇಡಮ್, ಒಂದು ಆಟೋ ಬಂದ್ಬಿಟ್ರೆ ಹಸು ಬಂದೈತೆ ಅನ್ನೋದು ಗೊತ್ತಾಗ್ಬಿಡ್ತದೆ. ಸೌಂಡ್ ಆದಿಟ್ಲೇನೆ ಗಾಂಚಲಿ ಮಾಡ್ತಾನೆ ಒಳಗಡೆ.
ಹಾ, okay okay. <laughs> So sound identify ಮಾಡುತ್ತೆ.
ಹೌದು ಮೇಡಮ್.
ಹ್ಮ್ ಹ್ಮ್
ಈಗ ಆಟೋ ಮೂವ್ ಮಾಡಲಿ ಹೆಂಗೆ ಇದಾಯ್ತದೆ ಅಂದರೆ ಅವನಿಗೆ ಗೊತ್ತಿರಬೇಕು. ನಾವು ಅಂದರೆ ನಾವು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಆ ಥರ ಕೆಕ್ಕರ್ಸ್ಕೊಂಡು ಮೇಲ್ಗಡೆ ನಿಂತ್ಕೊಂಡು ಅಂತ್ಕೊಂಡು ನೋಡ್ತದೆ.
ಓಕೆ, ನೋಡುತ್ತೆ. ಹಾ
ಇದ್ರ ಮಗನೂ ಅಷ್ಟೇ ವರ್ಚಸ್ಸಾಗಿತ್ತು ಮೇಡಮ್, ಅದು ತುಂಬ ಹೈಲೈಟಾಗಿ ಬಂದಿತ್ತು.
ಹ್ಮ್ ಎಷ್ಟೆಲ್ಲ ಆಗಿತ್ತು ಸರ್ ಅವಾಗ ಅದಕ್ಕೆ?
ಅದು ಎರಡಲ್ಲ ಮೇಡಮ್, ಎರಡಲ್ಲಿಗೆ ಇದು ಯಾವುದು ಇದು ಡಬ್ಬಲ್ ಇತ್ತು, ಇದ್ರ ಡಬ್ಬಲ್ ಆಗಿ ತುಂಬ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಅದೆಲ್ಲ ನಾವು ಫ್ರಂಟಲ್ಲೇ ಇಟ್ಟಿದ್ದು ಅವಾಗ ಓರಿನ, ಓರಿ ಕಟ್ಸ್ತಿದ್ದೆಲ್ಲ ಅದೇ ಜಾಗದಲ್ಲಿತ್ತು.
ಹಾ ಓಕೆ.
ಈಗ ಯಾಕಂದರೆ ಇದನ್ನ ಎರಡು ಜಾಗದಲ್ಲೇ ಇಟ್ಕೊಂಡು ಹೋಗ್ಬೇಕು, ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತೋಟದ ಮುಂದೆನೇ ಇದೆ.
ಹ್ಮ್ ಓಕೆ. ಅದಕ್ಕೆ ಹಾರ್ಟ್ ಅಟ್ಯಾಕ್ ಅಂದ್ರೆ ಸಡನ್ ಆಗಿ ಸತ್ತೋಯ್ತು ಸರ್ ಅದು ಹಾರ್ಟ್ ಅಟ್ಯಾಕ್ ಆಗಿ?
ಹೌದು ಮೇಡಮ್, ಹಾರ್ಟ್ ಅಟ್ಯಾಕ್ ಆಗಿ ಒಂದು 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 ಗಳಿಗೆ ಒಂದು ಹತ್ತು ನಿಮಿಷ ಸಪ್ಕಾಯ್ತು.
ಹ್ಮ್
ಗುಳ್ಳೆ ಎರಡೂ ಒಂಥರ ಕಾಣ್ದಿರಂಗೆ ಪಟ್ಟಂತ ಇಲ್ಲಿ ಇದೇ ಜಾಗದಲ್ಲಿ ಜೀವ ಬಿಟ್ಟಿರೋದು.
ಅಂದ್ರೆ ಏನ್ ರೀಸನ್ ಅಂತ ಗೊತ್ತಾಗ್ಲಿಲ್ಲ, ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಯ್ತು.
ಈ ಓ ಬಂದು ಮಲಗ್ತು ಕೆಳಗಡೆ, ನಾಲ್ಕು ಕಾಲನ್ನು ಚಾಚ್ಕೊಂಡು.
ಹಾ ಹಾ
ಆವಾಗ ನೋಡ್ದಟ್ಲೇನೆ ಇದ್ದಕ್ಕಿದ್ದಂಗೆ ಡಾಕ್ಟ್ರು ಬರೋಗಂಟನೇ ಟೆಸ್ಟ್ ಮಾಡಿದ್ರು, ಹೋಗ್ಬಿಡ್ತು.
ಹ್ಮ್ ಬಟ್ ರೀಸನ್ ಗೊತ್ತಾಗ್ಲಿಲ್ಲ.
ಅದೇನೆ ಅವರು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ.
ಓಕೆ, ಅದಕ್ಕೆ ಮುಂಚೆ ಹುಷಾರಾಗಿತ್ತದು.
ಚೆನ್ನಾಗಿತ್ತು ಮೇಡಮ್, ಅವತ್ತು ಬೆಳಿಗ್ಗೆನೇ ಚೆನ್ನಾಗಿತ್ತು ಏಳು ಗಂಟೆಯಲ್ಲಿ ಬಂದಾಗ.
ಹಾ, ಸೊ ತುಂಬಾ ನೋವಾಗಿರುತ್ತೆ ಅಲ್ವಾ?
ಹೌದು ಮೇಡಮ್, ಒಸಿ ಹುಡ್ಕಿಲ್ಲ ಮೇಡಮ್ ಓರಿಲಿ ಅವಾಗ.
ಹಾ ಹಾ ಓಕೆ ಓಕೆ.
ನಂಗೆ ಸೆಲೆಕ್ಷನ್ನೇ ಬೇಕು ಅಂದ್ಬಿಟ್ಟು ತುಂಬ ಹುಡ್ಕಿದ್ದೀನಿ ಅವತ್ತು. ದುಡ್ಡು ಮರ್ಯಾದೆ ಕೊಟ್ಟಿರಲಿಲ್ಲ ಅವತ್ತು.
ಹಾ,
ಎಲ್ಲರೂ ಸರಿ ಒಳ್ಳೇದೊಂದು ಓರಿ ಕಟ್ಟಬೇಕು ಅನ್ನೋದು ನನಗೆ.
ಕಟ್ಟಬೇಕು ಅಂತ ಒಂದು ಆಸೆ ಇತ್ತು. ಹ್ಮ್ ಸೊ ಟೀಕೆಗಳು ಮಾಡಿದ್ರ ಸರ್?
ಏನು
ಈಗ ಹೋರಿ ಕಟ್ಟ ಒಟ್ಟ ಕಟ್ಟಕ್ ಸ್ಟಾರ್ಟ್ ಮಾಡಿದಾಗ, ಬೀಜದ ಹೋರಿ ಕಟ್ಟಬೇಕು ಅಂತ ನೀವು ಸ್ಟಾರ್ಟ್ ಮಾಡಿದಾಗ ಟೀಕೆಗಳು ಬಂದಿತ್ತಾ? ಅಂದ್ರೆ ಆಗುತ್ತಾ, ಮಾಡ್ತಾರಾ ಅನ್ನುವಂತ ಟೀಕೆಗಳು?
ಇಲ್ಲ ಮೇಡಮ್, ಅವಾಗ ನಮಗೆ ಮೊದಲು ನಮ್ಮ ಹತ್ರ ಸೀಮೆ ಓರಿ ಇತ್ತು.
ಹಾ
ಸೀಮೆ ಓರಿಲಿ ಐದು ವರ್ಷ ಐದು ವರ್ಷ ಎಕ್ಸ್ಪೀರಿಯನ್ಸ್ ಆದಮೇಲೆ ನಾನು ಓರಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹಾ ಓಕೆ ಓಕೆ.
ಹ್ಞೂ, ಅದನ್ನು ಇದಕ್ಕಿಂತ ಅಗ್ರೆಸಿವ್ ಆಗಿರ್ತವೆ. ಇವಾಗ ನಮ್ಮ ಹತ್ರ ಇಲ್ಲ, ಕೊಟ್ಬಿಟ್ಟಿದ್ದೀನಿ ಈಗ ಬಕ್ರೀದಲ್ಲಿ ಕೊಟ್ಬಿಟ್ಟೆ, ಅದಕ್ಕೆ ಇಟ್ಟಿಲ್ಲ ಮೇಡಮ್ ಅದನ್ನು.
ಹ್ಮ್ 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 ಓಕೆ. ಹಾ ಹ್ಮ್
ಯಾಕಂದರೆ ಇದು ದನ ಕಟ್ಸಿದ್ಮೇಲೆ ಅದ್ರ ಮುಖ ತೋರಿಸ್ಬಾರ್ದು ಅಂತಾರೆ, ಇದನ್ನ ದನ ಕಟ್ಸಿದ್ಮೇಲೆ ಅದ್ರ ಮುಖ ನೋಡ್ಬಾರ್ದು ಅಂತಾರೆ, ಒಂದೊಂದು ಕರು ಹಂಗೆ ಉಟ್ಬಿಡ್ತವೆ ಅಂತಾರೆ.
ಫೋನ್. ಹಾ ಹಾ ಹ್ಮ್ ಹೌದಾ ಸರ್?
ಅದೆಲ್ಲ ಕೇಳ್ಪಟ್ಟೆ, ಅದಕ್ಕೇನೆ ತೆಗೆದಾಕ್ಬಿಟ್ಟೆ ಮೇಡಮ್ ಈಗ.
ಈಗ ಬೀಜದ ಹೋರಿ ಅಂದ್ರೆ ಸ್ಪೆಷಲ್ ಆಗಿ ಫುಡ್ ಕೊಡ್ತೀವಿ ಕೊಡ್ತಾರೆ ಅಲ್ವಾ? ಏನ್ ಕೊಡ್ತೀರಾ ಸರ್ ಈಗ ಇದಕ್ಕೆ?
ಸ್ಪೆಷಲ್ ಅಂದರೆ ಮೇಡಮ್ ಏನಿಲ್ಲ, ಇದು ವೀಕ್ ಇದ್ದಾಗ ನಾವು ಹಾಲು ಹಾಕ್ತಿದ್ದೋ, ಮೊಟ್ಟೆ ಹಾಕ್ತಿದ್ದೋ.
ಹ್ಮ್
ಮೊಟ್ಟೆ ಹಾಕ್ದಾಗ ಈ ಗೋಪುರ ಎಲ್ಲ ಬಂದ್ಬಿಡ್ತದೆ ಅಂತ ಹೇಳ್ತಿದ್ರು.
ಹ್ಮ್
ಇವತ್ತಿಗೂ ನಾವು ಒಂದು ಇಂಚ್ ಬೆಳೆದಿರೋದು ಕ ಗೊತ್ತಿಲ್ಲ ನಮಗೆ.
ಹ್ಮ್
ಅಂದರೆ ಈಗ ಏನು ತಂದಿದ್ದೋ ಅವಾಗ ಮಹಾರಾಷ್ಟ್ರ ಮೇಡಮ್ ಒಂದೊಂದು ಓರಿಗೆ ಆ ಕಡೆ ಈ ಕಡೆ ವಾಲ್ ಬಿಡ್ತದೆ.
ಅಂದ್ರೆ ಬೆಳೆದ್ರೆ ಒಳ್ಳೇದಾ ಬೇಡವಾ ಅಂತನಾ? ಓಕೆ ಓಕೆ ಓಕೆ. ಹಾ
ಆ ಕಡೆ ಈ ಕಡೆ ವಾಲ್ದಾಗ ಫೇಲ್ ಮಾಡ್ಬಿಡ್ತಾರೆ ಓರಿನ.
ಹ್ಮ್ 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 ಹ್ಮ್
ಅದರಿಂದ ಒಂದು ಒಂದೊಂದು ಓರಿಗೆ ಬಲ್ಚೋರಿ ವಾಲ್ದಾಗ ಪಾಸ್ ಮಾಡ್ತಾರೆ, ಒಂದೊಂದು ಓರಿಗೆ ಎಡ್ಚೋರಿ ವಾಲ್ ಆದಾಗ ಫೇಲ್ ಮಾಡ್ಬಿಡ್ತಾರೆ.
ಫೇಲ್ ಮಾಡಿಬಿಡ್ತಾರೆ. ಓಕೆ.
ಅದಕ್ಕೆ ಮೊಟ್ಟೆ ಹಾಕಿದ್ವು ನಾವು, ಒಂದು ತ್ರೀ ಮಂತ್ಸ್ ಕಂಟಿನ್ಯೂ ಕೊಟ್ಟಿದ್ದು ಮೊಟ್ಟೆ ಕಂಪಲ್ಸರಿ.
ಹ್ಮ್ ಹ್ಮ್
ಬೆಳಿಗ್ಗೆ ಒಂದು ಎರಡು ಲೀಟ್ರ್ ಹಾಲು, ಸಂಜೆ ಎರಡು ಲೀಟ್ರ್ ಹಾಲು ಹಾಕಿದ್ದು.
ಹ್ಮ್
ಆವಾಗಲಿಂದ ತುಂಬ ಇದಾಯಿತು, ಮೈ ಆಯಿತು ಇದಕ್ಕೆ.
ಹ್ಮ್ ಓಕೆ.
ಆಮೇಲೆ ತಿಂಡಿಯಲ್ಲಿ ಉಳ್ಳಿ ನುಚ್ಚು ಕೊಡ್ತೀವಿ, ಮುಸ್ಕಿನ ಜೋಳದ ನುಚ್ಚು ಎರಡು ಮೂರು ಥರ ನಾಲ್ಕೈದು ಥರ ಗ್ರೈಂಡ್ ಮಾಡಿಸಿರೋ ಅಂಥ ಕಾಳುಗಳು ಅದೆಲ್ಲ ನಾವು ಗ್ರೈಂಡ್ ಮಾಡಿಸಿ ತಿಂಡಿಲಿ ಹಾಕ್ಕೊಡ್ತೀವಿ ಮೇಡಮ್, ಈಟಿನ ಪದಾರ್ಥ.
ಹ್ಮ್ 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 ಹಾ ಓಕೆ. ಹಾ, ಸೊ ಸ್ಪೆಷಲ್ ಕೇರ್ ಇರುತ್ತೆ ಇದಕ್ಕೆ, ರಾಜ ಮರ್ಯಾದೆ ಇರುತ್ತೆ.
ಹ್ಞೂ ಮೇಡಮ್, ಮಾಡ್ತಾರೆ. ಹೌದು ಮೇಡಮ್. ಈ ಜಾತ್ರೆ ಟೈಮ್ ಬಂದರೆ ಒಂದು ಸ್ವಲ್ಪ ಮೊಸರು ಹಾಕ್ತೀವಿ, ಬೆಣ್ಣೆ ಹಾಕ್ತೀವಿ ಇವಾಗ. ಯಾಕಂದರೆ ಇನ್ನೂ ಕಲರು ಶೈನಿಂಗ್ ಬಂದ್ಬಿಡ್ತದೆ ಇವಾಗ.
ಹಾ ಹೌದು. ಹಾ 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 ಜಾತ್ರೆನನ್ನೆಲ್ಲ ಈಗ ಈ ಒಂದು ಬೀಜದ ಹೋರಿ ಡಾಲಿನ ಕರ್ಕೊಂಡು ಹೋದ್ರೆ ಹೆಂಗಿರುತ್ತೆ ಸರ್ ರಿಯಾಕ್ಷನ್ಸ್ ಎಲ್ಲ?
ಈಗ ಸಿ ಹಳ್ಳಿಲಿ ನೀವೇ ವಿಡಿಯೋ ಮಾಡಿದ್ರಿ, ಎಷ್ಟು ಜನ ಸೇರಿದ್ರು ಏನು ಅದ್ರ ಬಗ್ಗೆ ಹೆಂಗೆ ಮಾತಾಡಿದ್ರು, ಅದು ತುಂಬ ಅಗ್ರೆಸಿವ್ ಆಗೈತೆ.
ಖುಷಿ. ಹೌದೌದು, ಡಾಲಿ ಅಂತ. ಹಾ ಹಾ ಫೋಟೋಸ್ ಫೋಟೋಸ್ ತಗೊಳಕಾಗಿರ್ಬೋದು, ನೋಡೋದಕ್ಕಾಗಿರ್ಬೋದು, ತುಂಬಾ ಖುಷಿ ಪಟ್ಟು ಬರ್ತಾರೆ.
ಇದು ಬ್ಲಡ್ ಲೈನು ಮೇಡಮ್, ಏಕಲವ್ಯ, ಇದು ಎರಡು ಒಂದೇ ಲೈನು. ಇದು ಅಣ್ಣ ತಮ್ಮ.
ಹೌದಾ? ಹೌದಾ?
ಹೌದು ಮೇಡಮ್.
ಓಕೆ ಓಕೆ. ಅಂದ್ರೆ ಒಂದೇ ತಂದೆ ಹುಟ್ಟಿರೋಂಥದ್ದಾ?
ಓ ಒಂದೇ ತಂದೆ, ಒಂದೇ ತಂದೆ ತಾಯಿ ಇಬ್ರು ಬೇರೆ.
ಹ್ಮ್ ಹ್ಮ್ ಹ್ಮ್
ಆ ಲೈನೆಲ್ಲ ನೋಡ್ಬಿಟ್ಟೆ ತರಿಸಿದ್ದು ಮೇಡಮ್ ಇದನ್ನ ನಾನು.
ಓಕೆ ಓಕೆ ಓಕೆ.
ಹಾಂ,
ಹಾ ಹಾ ಹಾ. ಸೊ ನೋಡ್ಬೇಕೀಗ ನೆಕ್ಸ್ಟ್ ಕರು ಯಾವ ರೀತಿ ಬರುತ್ತೆ ಇದು ಅಂತ.
ಒಳ್ಳೆ ಹೆಸರು ಮಾಡ್ತದೆ ಅನ್ಕೊಂಡಿದ್ದೀವಿ ನಾವು ಇಲ್ಲಿ ನಮ್ಮ ಮೈಸೂರು ಸಿಟಿ ಭಾಗದಲ್ಲಿ.
ಹ್ಮ್ ಹ್ಮ್ ಹಾ
ನೋಡವ, ಇವಾಗ ಯಾವುದೇ ಒಂದು ಕರು ಬೇಕು ಅಂದ್ರೆ ರಾಮನಗರ ಹೋಗ್ಬೇಕು.
ಹಾ
ಅದಕ್ಕೇನೆ ನಮ್ಮ ಮೈಸೂರಿನಲ್ಲೂ ಒಳ್ಳೇದೊಂದು ಇತ್ತು ಅಂದಾಗ ನಾ ಕರು ಅವ್ರು ಯಾರು ಬರ್ಬೋದು, ನಮ್ಮ ಹತ್ರನಾರು ಕೇಳ್ಬೋದು.
ಓಕೆ.
ಬಂದ ಕರುನ ಯಾರಿಗೂ ಇಲ್ಲ ಅನ್ಸಲ್ಲ, ಕೊಡಿಸ್ತೀವಿ ಎಲ್ಲೇ ಇದ್ರು.
ಯಾವ್ಯಾವ ಜಾತ್ರೆ ಕಟ್ತೀರಾ ಸರ್ ನೀವು?
ಮೇಡಮ್ ಇವಾಗ ಸದ್ಯಕ್ಕೆ ಯಾವುದಕ್ಕೂ ಹಾಕಿರ್ಲಿಲ್ಲ ಇವ್ರನ್ನ, ಸಿ ಹಳ್ಳಿಗೆ ಮಾತ್ರ ಹಾಕೊಂಡಿದ್ದು.
ಹ್ಮ್ ಹ್ಮ್
ಮುಡುಕ್ತಾರೆ ಸಿ ಹಳ್ಳಿಗೆ, ಇನ್ನು ನೆಕ್ಸ್ಟ್ ಬೇಬಿ ಸಿ ಹಳ್ಳಿಗೆ ಹೋಯ್ತದೆ ಮೇಡಮ್.
ಓಕೆ. ಹಾ ಈ ಡಾಲಿ ಹೋರಿ ಬಿಟ್ಟು ಬೇರೆ ಇನ್ಯಾವ ಹೋರಿಗಳಿದೆ ಸರ್?
ಇನ್ನೊಂದು ಬಸ್ತಿ ಹೋರಿ ಮಗ ಐತೆ, ಇದಕ್ಕೂ ಸ್ಪೀಡ್ ಜಾತಿ, ಇನ್ನೂ ಉದ್ದಪ್ಪನ ಲೈನು ಎಲ್ಲ.
ಹಾ ಹಾ ಓಕೆ ಓಕೆ. ಅದು ಬೀಜದ ಹೋರಿನಾ?
ಅದು ಬೀಜಕ್ಕೆ ಇಟ್ಟಿದ್ದೀವಿ ಮೇಡಮ್.
ಓಕೆ.
ಯಾರ್ಯಾರೋ ಕೇಳಿದ್ರು ಕರನ, ನಾವು ಕೊಡ್ದೇನೆ ಬೀಜಕ್ಕೆ ಬೇಕು, ಅಲ್ಲಿ ಹೋದ್ರೆ ಎತ್ ಮಾಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಎತ್ ಮಾಡ್ಬಿಟ್ರೆ ನಾಲ್ಕು ಮನೆಗೆ ಹೊಟ್ಟೋಯ್ತದೆ.
ಹೌದು ಹೌದು ಹೌದು.
ಬೀಜದ ಕರ ಇದ್ರೆ ಒಂದೇ ಮನೇಲಿ ಇರ್ತದೆ. ಯಾರು ಖುಷಿ ಪಟ್ಟು ಕಾಯಿಸ್ಪಟ್ಟು ಕೇಳಿದವ್ರಿಗೆ ನಾಲ್ಕಲ್ಲಾದ್ಮೇಲೆ ಕೊಟ್ಬಿಡ್ತೀನಿ ಸಾಕವ್ರಿಗೆ.
ಓಕೆ ಓಕೆ ಓಕೆ. ಸಾಕು ಅವ್ರಿಗೆ. ಹ್ಮ್
ಈ ಡಾಲಿ ಅಂತೂ ಪರ್ಮನೆಂಟಾಗಿ ನಮ್ಮ ಮನೇಲಿ ಇರ್ತದೆ.
ನಿಮ್ಮ ಮನೇಲೇ ಇರುತ್ತೆ, ಕೊನೆವರೆಗೂ ನಿಮ್ಮ ಮನೇಲೇ ಇರುತ್ತೆ ಡಾಲಿ ಇಲ್ಲೇ.
ಉಸಿರು ಎಲ್ಲ ಜೀವ ಎಲ್ಲ ಇಲ್ಲೇನೆ.
ಓಕೆ. ಸೊ ಮೈಸೂರಿನ ಸುತ್ತಮುತ್ತ ಇರುವಂಥವ್ರು ಯಾರಾದರೂ ಕ್ರಾಸಿಂಗ್ ಮಾಡಿಸ್ಬೇಕು ಅಂತಿದ್ರೆ ಕರ್ಕೊಂಡು ಬರ್ಬೋದು ಇಲ್ಲಿ ಡಾಲಿ ಹೋರಿ ಹತ್ರ ನೀವು ಕರ್ಕೊಂಡು ಬರ್ಬೋದು. ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಆ್ಯಂಡ್ ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಆನ್ಸರ್ ಮಾಡ್ತೀರಲ್ವಾ ಕಾಲ್ ಮಾಡಿದ್ರೆ?
ಹ್ಞೂ ಮಾಡ್ತೀವಿ ಮೇಡಮ್.
ಹಾಂ ಸೊ
ಯಾರಿಗೆ ಇದ್ರೂ ಇಲ್ಲ ಅಂತ ಹೇಳಿಲ್ಲ ಮೇಡಮ್, ಎಲ್ಲ ಚಾನಲ್ನವರು ಮಾಡಿದ್ದಾರೆ, ಎಲ್ಲರಿಗೂ ರೆಸ್ಪಾನ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ನಮ್ಗೆ ಕಾಲ್ ಮಾಡಿದವ್ರಿಗೆಲ್ಲ ನಮ್ಮ ಬಗ್ಗೆ ಏನು ಅನ್ನೋದು ಗೊತ್ತಿರ್ತದೆ.
ಹೌದೌದೌದು. ಹ್ಞೂ ಸೊ ಬಂದು ನೀವು ವಿಸಿಟ್ ಮಾಡ್ಬೋದು ಇಲ್ಲಿ ನಿಮ್ಮ ಹಸುನ ಕರ್ಕೊಂಡು ಬಂದು. ಸೊ ಆ್ಯಕ್ಚುಲಿ ಮುಟ್ಟೋದಕ್ಕೆ ಭಯ ಆಗ್ತಿದೆ ನಂಗೆ ಅದನ್ನ, ತುಂಬ ಅಗ್ರೆಸಿವ್ ಆಗಿದೆ.
ಬನ್ನಿ ಇಟ್ಕೊಳ್ಳಿ, ಏನಿಲ್ಲ ಇಟ್ಕೊಳ್ಳಿ.
ಅದು ರಿಯಾಕ್ಷನ್ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಸೊ ಮುಟ್ಟಿದ್
ಏಯ್ ನೋಡಿ ಮೇಡಮ್, ನಿಮ್ಮನ್ನೇನೆ ಹಿಂಗೆ ಮಾಡ್ತೈತೆ, ಬೇರೆಯವ್ರು ಯಾರನ್ನೂ ಹತ್ರಕ್ಕೆ ಸೇರ್ಸಲ್ಲ.
ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿದೆ ಅದು. ಕೆಲವೊಂದು ಬೀಜದ ಹೋರಿಗಳು ಓಕೆ ಅಂದ್ರೆ ಇಟ್ಕೋಬೋದು ಅನ್ನಂಗಿರುತ್ತೆ, ಬಟ್ ಇದು ಸ್ವಲ್ಪ ಅಗ್ರೆಸಿವ್ ಆಗಿ, ತುಂಬಾನೇ ಅಗ್ರೆಸಿವ್ ಆಗಿದೆ.
ಭಾರಿ ರಶ್ ಇದೆ ಮೇಡಮ್.
ಹ್ಮ್ ಹೌದು. ಸೊ ಯಾವತ್ತಾದ್ರೂ ನೀವು ಇಟ್ಕೊಂಡು ವಾಕ್ ಮಾಡ್ಸಿದ್ದೀರಾ ಸರ್ ಇದನ್ನ?
ವಾಕ್ ಮಾಡಿಸಿದೋ ಮೇಡಮ್, ವಾಕ್ ಮಾಡಿಸ್ತಿದ್ದೋ.
ಹಾ
ಇವಾಗ ಒಂಚೂರು ಬಾಡಿ ಸ್ಟ್ರಕ್ಚರ್ ಎಲ್ಲ ತುಂಬ ಇಂಪ್ರೂವ್ ಆದಮೇಲೆ ಭಯ ಎಲ್ಲ ಯಾರಿಗಾದ್ರೂ ಭಯ.
ಭಯ ಅನ್ಸುತ್ತೆ. ಹಾ ಹೌದೌದು.
ನಮ್ಮ ಲೇಬರ್ ಅವ್ರಲ್ಲ, ಲೇಬರ್ ಮೇಂಟೈನ್ ಮಾಡ್ತಾರೆ ಇಟ್ಕೊಂಡು.
ಸೊ ಕರ್ಕೊಂಡ್ ಬರ್ಬೇಕಾದ್ರೆ ಇಬ್ರು ಇಟ್ಕೊಂಡು ಕರ್ಕೊ ಬರ್ತೀರಾ ಹಗ್ಗದ?
ಹಾಂ
ಎರಡು ಹಗ್ಗ ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅನ್ಸ್
ಏನೂ ಇಲ್ಲ, ಆದ್ರೂ ಹಿಂದೆ ಮುಂದೆ ಬರ್ತದೆ, ಹುಷಾರಾಗಿ ನೋಡ್ಕೊಂಡು ಹ್ಯಾಂಡ್ಲ್ ಮಾಡ್ಬೇಕು ಮೇಡಮ್.
ಹಾಂ ಓಕೆ.
ಹ್ಞೂ ಇದು ವಿಶೇಷ ಏನಂದರೆ ದನ ಬಂದಾಗ ಜೋಪಾನ ಮಾಡ್ತದೆ.
ಹಾಂ. ಹ್ಞೂ ಹ್ಞೂ
ಯಾಕಂದರೆ ಬೇರೆ ಹೋರಿಗಳಂಗೆ ಹೋಗಿ ಸ್ಪೀಡಾಗಿ ಇದು ಮಾಡಲ್ಲ.
ಹ್ಞೂ ಮಾಡಲ್ಲ. ಹಾಂ.
ಅದೊಂದು.
ಹ್ಞೂ
ಇನ್ನು ಏನೇ ಆದ್ರೂ ಮೇಂಟೈನ್ ಮಾಡ್ತದೆ ಅದು ದನಿನ ಜೊತೆ.
ಓಕೆ. ಹಾಂ, ದನ ಜೊತೆ ಯಾವ ಟೈಮಲ್ಲಿ ಪ್ರಿಫರ್ ಮಾಡ್ತೀರಾ ಸರ್? ಬೆಳಿಗ್ಗೆ?
ಬೆಳಿಗ್ಗೆ ಮಾರ್ನಿಂಗು ಮೇಡಮ್ ಆರು ಗಂಟೆಗೆ ಈಚೆ ಬರ್ತದೆ, ಹನ್ನೊಂದು ಗಂಟೆವರೆಗೂ ಈಚೆ ಇರ್ತದೆ.
ಹ್ಞೂ ಬಿಡ್ತೀರಾ?
ಹಾಂ, ಒಮ್ಮೆಕೆ ಇದು ನೀರು ಕುಡಿದ್ಮೇಲೆ ತಿಂಡಿ ತಿಂಡಿ ಹಾಕ್ತಾರೆ ಹನ್ನೊಂದು ಗಂಟೆ ಮೇಲೆ.
ಹ್ಞೂ ಹ್ಞೂ
ಹನ್ನೊಂದು ಗಂಟೆ ಮೇಲೆ ಹಾಕಿದ್ರೆ ಎರಡು ಗಂಟೆ ಮೇಲೆ ಹುಲ್ಲು ಹಾಕೋದು ಇದಕ್ಕೆ.
ಓಕೆ. ಹಾಂ,
ಹುಲ್ಲು ಹಾಕಿದ್ರೆ ಇನ್ನು ಸಂಜೆ ಗಂಟೆ ಮೀತಾ.
ಯಾವ ಟೈಮಲ್ಲಿ ಬಂದು ಕ್ರಾಸಿಂಗ್ ಬಿಡ್ತೀರಾ ಅಲ್ವಾ?
ಹಾಂ ಮೇಡಮ್, ಬಿಡ್ತೀವಿ.
ಓಕೆ, ಯಾರಾದರೂ ಒಬ್ರು ಇದ್ದೇ ಇರ್ತೀರಾ ಇಲ್ಲಿ?
ಇರ್ತಾರೆ ಇರ್ತಾರೆ ಮೇಡಮ್.
ಹ್ಞೂ ಓಕೆ. ನೀವು ಎಲ್ಲಿಂದ ಬಂದಿದ್ದೀರಾ?
ಮೇಡಮ್, ನಾವು ಚಾಮರಾಜನಗರದಿಂದ ಬಂದಿರೋದು.
ಏನು ಡಾಲಿ ನೋಡೋಕೆ ಬಂದಿದ್ದೀರಾ?
ನಾವು ಡಾಲಿ ಅಭಿಮಾನಿ, ಚಾಮರಾಜನಗರದಿಂದ ಬಂದಿರೋದು.
ಹಾಂ, ಒಂದು ನಿಮಿಷ. ಹಾಂ ಹೇಳಿ.
ಡಾಲಿ ಅಭಿಮಾನಿ, ಚಾಮರಾಜನಗರದಿಂದ ಬಂದಿರೋದು ಮೇಡಮ್.
ಹಾಂ, ಓಕೆ. ಸೊ ಡಾಲಿ ಅಂದರೆ ಇಷ್ಟ.
ಇಷ್ಟ ಮೇಡಮ್.
ನೀವು ಹೋರಿ ಸಾಕ್ತೀರಾ?
ನಾವು ಹೋರಿ ಸಾಕ್ತಿದ್ವಿ, ಮತ್ತು ನಮ್ಮ ಕಡೆಯಿಂದ ಹಸುಗಳು ಸುಮಾರು ಬರ್ತಿದ್ವು.
ಹಾಂ.
ಒಳ್ಳೆ ಕ್ರಾಸಿಂಗ್ ನಡೀತಾ ಇದೆ,
ಹ್ಞೂ ಸೊ ಕ್ರಾಸಿಂಗಿಗೆಲ್ಲ ನಿಮ್ಮ ಭಾಗದಿಂದೆಲ್ಲ ಕರ್ಕೊಂಡು ಬರ್ತಾರೆ ಇಲ್ಲಿಗೆ.
ಕರ್ಕೊಂಬಂದಿದ್ದೀವಿ. ಹ್ಞೂ, ಖುಷಿ ಇದೆ ಮ್ಯಾಮ್.
ಓಕೆ, ಖುಷಿ ಇದೆ. ಹ್ಞೂ ಸರ್, ಈಗ ಈ ಒಂದು ಬೀಜದವರಿಗೆ ಡಾಲಿಗೆ ಎಷ್ಟು ದಿನಕ್ಕೊಂದ್ಸಲಿ ಕೊಂಬು ಗೊರ್ಸೆಲ್ಲ ಮಾಡಿಸ್ತೀರಾ ಸರ್?
ಮೇಡಮ್ ಅದು ನಾವೇನು ಕೊಂಬು ಮಾಡಿಸಿಲ್ಲ.
ಹ್ಞೂ
ಹುಟ್ಟಿದಾಗ ಒಂದು ಎರಡು ಸಲನೇನೋ ಅವರು ಮಾಡಿದ್ರು ಅಲ್ಲಿ ರಾಮನಗರದಲ್ಲಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಾವೇನು ಮಾಡಿರಲಿಲ್ಲ. ನಾವು ಮಹಾರಾಷ್ಟ್ರದಿಂದ ತಂದಮೇಲೆ ಕ್ಲೀನ್ ಮಾಡಿಸಿದ್ದು. ಈಗ ನಾವು ಉಗುರು ಹೆಂಗೆ ಕಟ್ ಮಾಡ್ತೀವಿ ಆ ರೀತಿಯಲ್ಲಿ ಕ್ಲೀನಾಗಿ ಅದೇನು ಸಿಪ್ಪೆ ಇತ್ತು ಎಡ್ಕೊಳ್ಳೋದೆಲ್ಲ ಕ್ಲೀನ್ ಮಾಡಿ ಎರಿಸಿದೆ ಮೇಡಮ್ ಅದು ಕ್ಲೀನಾಗಿ.
ಓಕೆ ಓಕೆ ಓಕೆ. ಹ್ಞೂ ಓಕೆ. ಹಾಗೆಲ್ಲ ಹೆಂಗೆ ಸರ್, ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ತೀರಾ? ಹಾಂ,
ಆವಾಗ ತುಂಬ ಸಾಫ್ಟಾಗಿತ್ತು ಅವಾಗ.
ಹೌದಾ? ಓಕೆ.
ಬಂದಾಗ ಏನೂ ಅಂತ ರಾಂಗ್ ಮಾಡ್ತಿರ್ಲಿಲ್ಲ, ಇವಾಗ ತುಂಬ ರಾಂಗ್ ಮಾಡ್ತದೆ.
ಹ್ಞೂ ಈಗ ಕಷ್ಟ ಅಂತ ಅನ್ಸುತ್ತೆ, ಮುಟ್ಟೋದಕ್ಕೆ ಕಷ್ಟ ಅಂತ ಅನ್ಸುತ್ತೆ.
ಹೌದು.
ಹ್ಞೂ ಹ್ಞೂ ಹೌದಾ?
ಇಲ್ಲ ಅವನಲ್ಲ, ಇವನನ್ನು ಎರಡು ಸಲ ಹಾಕೊಂಡಿದೆ. ಹ್ಞೂ, ಎರಡು ಸಲ ಬಚಾಯಿಸ್ ಬಚಾಯಿಸ್ಕೊಂಡಿರೋದು ಎರಡನೇ ಸಲ ಇದು.
ಆದ್ರೂ ಧೈರ್ಯವಾಗಿ ನಿಂತಿದ್ದಾನಲ್ಲ. ಓಕೆ. ಹಾಂ, ಸೊ ಹೇಳೋದಕ್ಕೆ ಆಗಲ್ಲ ಏನೋ ಅಂತಂದ್ರೆ ಈ ಬೀಜದ ಹೋರಿಗಳನ್ನ.
ಆಮೇಲೆ ಅದಕ್ಕೆ ಹೌದು ಮೇಡಮ್, ಇದು ಹುಟ್ಟು ಹುಟ್ಟದ ಕೊಂಬು ಮೇಡಮ್. ಬೇರೆಯವ್ರಂಗೆ ಬೇರೆ ಎತ್ಗಳಿಗೆ ಪ್ಯಾಚ್ ಹಾಕಿರ್ತಾರೆ, ಹೋರಿಗಳಲ್ಲಿ ಗುತ್ಕೊಂಡು ಇದು ಮಾಡ್ಕತ್ತದೆ ಗೋಡೆಗೆಲ್ಲ.
ಹೌದೌದೌದು ಹಾಂ.
ಇದರಲ್ಲಿ ವಿಶೇಷ ಅಂದರೆ ತಿಂಡಿ ಹಾಕಿದ್ಮೇಲೆ ತಿಂಡಿ ತಿಂದ ಮೇಲೆ ಬಕೆಟ್ನ ಸೈಡ್ಗೆ ತಳ್ತದೆ ಇದು.
ಹ್ಮ್ ಹ್ಮ್ ಹೌದಾ?
ಹೌದು ಮೇಡಮ್.
ಓಕೆ. ಹಾ, ಸೊ ತುಂಬಾ ಶಾರ್ಪ್ ಇದೆ ಅಂತ ಅನ್ಸುತ್ತೆ.
ಆಮೇಲೆ ಹೌದು ಮೇಡಮ್, ಕೊಂಬುನು ಅಷ್ಟೇ ಶಾರ್ಪ್ ಆಗೈತೆ.
ಹ್ಮ್
ಅಂದರೆ ಯಾರೂ ಅಷ್ಟು ಏಟ್ ತಿಂದಿಲ್ಲ, ತಿಂದರೆ ಗೊತ್ತಾಯ್ತದೆ.
ಹಾ, ಓಕೆ.
ಆಮೇಲೆ ಒಂದು ಚೂರು ಬೇರೆ ಹೋರಿಗಳಂಗೆ ಗೋಡೆ ಗುತ್ಕೊಳ್ಳೋದು ಇನ್ನೊಂದು ಮತ್ತೊಂದು ಮಾಡಲ್ಲ ಮೇಡಮ್.
ಹಾ ಹ್ಮ್
ಏನು ತಿಂಡಿ ಹಾಕ್ತೀವಿ ತಿನ್ಕತ್ತದೆ, ಹುಲ್ಲಾಕರು ಮೇಯ್ಕತ್ತದೆ, ಆರಾಮ್ಸಾಗಿರ್ತದೆ.
ಹ್ಮ್ ಹ್ಮ್ ಓಕೆ.
ಅಂದರೆ ಅದ್ರ ಜೊತೆಲಿ ತೀಟೆ ಮಾಡಂಗಿಲ್ಲ ಮೇಡಮ್. ಹೋಗಿ ಹೊಡಿಯೋದು, ತಿವಿಯೋದು, ಹಿಂಗೆ ಅನ್ನೋದು.
ಹಾ ಹಾ,
ಆಮೇಲೆ ತುಂಬ ಇದಕ್ಕೆ ಭಯ ಅಂದರೆ ಡಾಕ್ಟರ್ಸ್ ಕಂಡ್ರೆ ತುಂಬ ಭಯ ಇದಕ್ಕೆ.
ಭಯನಾ?
ಭಯ, ಹೆವಿ ಭಯ.
ಹ್ಞೂ, ಡಾಕ್ಟರ್ಸ್ ಬರ್ತಿದ್ದಾರೆ ಅಂದ್ರೆ.
ನಾಲ್ಕು ಡಾಕ್ಟರ್ಸು ಅವ್ರ ಸ್ಮೆಲ್ ನೋಡ್ದಟ್ಲೇನೆ ಹಿಡ್ದಾಕ್ಬಿಡ್ತದೆ.
ಹಾ ಹಾ ಹಾ.
ಹ್ಞೂ, ನಾಲ್ಕು ಕಾಲನ್ನು ಎತ್ಕೊಂಡು ಆ ಕಡೆ ಈ ಕಡೆ ಓಡಾಡ್ಬಿಡ್ತದೆ.
ಓಕೆ. ಹ್ಞೂ ಅಷ್ಟು ಭಯ ಇದೆ.
ಅಷ್ಟು ಭಯ ಐತೆ ಡಾಕ್ಟ್ರ್ ಕಂಡ್ರೆ, ನಮ್ಗಿಂತನೂ ಭಯ ಡಾಕ್ಟ್ರ್ ಕಂಡ್ರೆ.
ಹಾ, ಸೊ ಡಾಕ್ಟರ್ ಅಂದ್ರೆ ಭಯ ಅಂತೆ ನೋಡಿ ಡಾಲ್ ಡಾಲಿಗೆ.
ಮೇಡಮ್ ಅವ್ರು ಬಂದ್ಬಿಟ್ರೆ ಇಲ್ಲಿ ನಿಲ್ಲೋದೇ ಇಲ್ಲ ಅದು, ಅವ್ರ ಸ್ಮೆಲ್ಗೆನೆ ನಿಲ್ಲಲ್ಲ ಅದು, ಗೊತ್ತು
ಹಾ ಹಾ, ನಿಲ್ಲಲ್ಲ, ಗೊತ್ತಾಗ್ಬಿಡುತ್ತೆ ಅಂತ ಅನ್ಸುತ್ತೆ ಅದಕ್ಕೆ. ಹ್ಮ್ ಹ್ಮ್
ಅಷ್ಟು ಶಾರ್ಪ್ ಆಗೈತೆ. ನಾವೇನೇ ಮಾತಾಡ್ತಿದ್ರು ನೋಡಿ, ಕಿವಿಗಳ ಆಕರ್ಷಣೆಗಳು ಮುಂದಕ್ಕೆ ಹಿಂಗೆ ಹಿಂಗೆ ಕೊಟ್ಕೊತದೆ, ಏನು ಮಾಡ್ತಾವ್ರೆ ಅಂತ.
ಹೌದೌದು, ಅದೇನು ಮಾತಾಡ್ತಿದ್ದಾರೆ ಅಂತ ಆಲ್ಸುತ್ತೆ ಅದು.
ಇವಾಗ ನೋಡಿ, ಇವಾಗ ಅಲ್ಲಿ ನೋಡಿ ಅಲ್ಲಿ.
ಹಾ, ಹೌದೌದು. ಸೊ ಒಟ್ಟಾರೆ ಏನಂತಂದ್ರೆ ನಿಮಗೆ ಒಂದು ಹೆಸರಾಗಿರ್ಬೋದು, ಒಂದು ಖುಷಿ ಆಗಿರ್ಬೋದು, ಸೊ ಎಲ್ಲವನ್ನು ತಂದ್ಕೊಟ್ಟಿದೆ ಈ ಡಾಲಿ ಅಂತ ಹೇಳ್ಬೋದಲ್ವಾ?
ಹೌದು ಮೇಡಮ್.
ಸೊ ಕೊನೆ ಉಸಿರಿರೋರ್ಗು ಕೂಡ ನಮ್ಮನೆಯಲ್ಲೇ ಇಟ್ಕೊಳ್ತೀವಿ, ನಮ್ಮನೆಯಲ್ಲೇ ಇರುತ್ತೆ ಡಾಲಿ, ಯಾರಿಗೂ ಕೊಡಲ್ಲ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ ಸರ್. ಅಂದ್ರೆ ಈ ಚಿಕ್ಕ ವಯಸ್ಸಿಗೆ ಇಂತಹ ಒಂದು ಬೀಜದ ಹೋರಿಯನ್ನ ಸಾಕ್ಬೇಕು ಅಂತ ಒಂದು ಹಠ ಮಾಡಿ ಮಹಾರಾಷ್ಟ್ರದಿಂದ ತಗೊಂಡ್ ಬಂದು ತುಂಬಾ ಖುಷಿ ಪಟ್ಟು ಸಾಕ್ತಿದ್ದೀರಾ.
ಮೇಡಮ್ ಇದು ನಮ್ಮದು, ಯಾಕಂದ್ರೆ ನಾವು ಇದು ಸಾಕ್ಬೇಕು ಅನ್ನೋ ಉದ್ದೇಶ, ಇದು ನನ್ನ ಜಮೀನು ಏನೇ ಒಂದು ಲೀಸು ಕೊಟ್ರು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಬಾಡಿಗೆ ಕೊಡ್ತಾರೆ.
ಹ್ಮ್ ಹಾ
ನನಗೆ ಅದು ದುಡ್ಡು ಅವಶ್ಯಕತೆ ನನಗೆ ಇರಲಿಲ್ಲ.
ಹ್ಮ್
ಇದು ನೋಡಿ, ಇದು ಬಾರ್ ಮಾಡಿದ್ರು, ಇದು ಬಾರ್ನೇನೆ ಕ್ಯಾನ್ಸಲ್ ಮಾಡ್ಬಿಟ್ಟು ನಾನು ದನ ಕಟ್ಟಲೇಬೇಕು ಅಂದ್ಬಿಟ್ಟು ಮನೇಲಿ ಹಠ ಮಾಡಿ ಕಟ್ಟಿದ್ನು.
ಹ್ಮ್ ಹೌದಾ? ಓಕೆ, ಬಿಸ್ನೆಸ್ನ ಕ್ಯಾನ್ಸಲ್ ಮಾಡಿ ಕಟ್ಟಿದ್ದೀರಾ.
ಹೌದು ಮೇಡಮ್.
ಓಕೆ.
ತಿಂಗ್ಳಿಗೆ ಅರವತ್ತು ಸಾವಿರ ಬರ್ತದೆ, ಅದೆಲ್ಲ ಖರ್ಚು ಮಾಡ್ಬಿಡ್ತೀವಿ.
ಹಾ ಹಾ
ಒಂದು ಬಸಪ್ಪ ಇದ್ದಾಗ ಮನೆಯಿಂದ ಹಿಂಗೆ ಬರ್ತೀವಿ, ನೋಡ್ತೀವಿ, ಬೆಳಿಗ್ಗೆ ವಾಕಿಂಗ್ ಆದಂಗೆ ಆಯ್ತದೆ.
ಹಾ, ಇನ್ಸ್ಪಿರೇಷನ್ ಯಾರು ಸರ್ ಸಾಕೋದಕ್ಕೆ ನಿಮಗೆ?
ನಮ್ಮಮ್ಮ ನಮ್ಮಮ್ಮ ಜಾಸ್ತಿ ಖುಷಿ, ನಮ್ಮಮ್ಮನ ಆಸೆ ಆಗ್ಲಿಂದನೂ ಅಮ್ಮಕ್ಕೆ ನಮ್ಮ ಮನೆ ತಂದಲ್ಲಿ
ನಿಮ್ಮಮ್ಮ. ಹ್ಮ್, ಅವ್ರಿಗೆ ಇಷ್ಟ, ಖುಷಿ ಇದೆ. ಹಾ ಹ್ಮ್ ನಿಮ್ಮ ಮನೇಲಿ ಯಾರು ಬೇಡ ಅಂತ ಹೇಳಿಲ್ವಾ? ಅಂದ್ರೆ ಬೀಜದ ಹೋರಿನ ಬೇಡ, ನಾರ್ಮಲ್ ಹೋರಿಗಳನ್ನ ಸಾಕು ಅಂತ ಏನು ಹೇಳಿಲ್ವಾ?
ಅವ್ರಿಗೆ ಗೊತ್ತಿಲ್ಲ ಮೇಡಮ್ ಇದ್ರ ಬಗ್ಗೆ, ಇದೇನು ಮಾಡ್ತದೆ ಏನು ಮಾಡ್ತದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅವ್ರಿಗೆ.
<laughs> ಈಗಲೂ ಗೊತ್ತಿಲ್ಲ. ಹಾ ಹಾ,
ಅಂದರೆ ನಮ್ಮ ಮಗ ಒಳ್ಳೆ ಹೋರಿ ಕಟ್ಟವನೇ ಅನ್ನೋದು ಒಂದು ಪರಿಚಯ ಅಷ್ಟೇನೆ, ಗೊತ್ತಿಲ್ಲ ಅದೇನು ಮಾಡ್ತದೆ.
ಪರಿಚಯ ಇದೆ, ಇದು ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ. ಸೊ ಗೊತ್ತಾದ್ರೆ ಬೇಡ ಅಂತಾರ?
ಮೇಡಮ್ ಯಾರ ಮನೇಲಿ ತಾನೇ ಸಹಿಸ್ತಾರೆ.
ಓಕೆ. ಹ್ಮ್ ಸೊ ಏನೋ ಧೈರ್ಯ ಮಾಡಿ ಸಾಕ್ತಿದ್ರಲ್ಲ, ಅದೇ ನೋಡಿ ಖುಷಿ ಅಂತ ಅನಿಸ್ತಾ ಇದೆ ನಮ್ಗಂತೂ ಸಿಕ್ಕಾಪಟ್ಟೆ.
ಇಲ್ಲ ಮೇಡಮ್, ಇವಾಗ ಮೆರವಣಿಗೆಗೆ ಹೋಗ್ಬೇಕಾಗಿತ್ತಿದ್ದು.
ಹಾ,
ಈ ಲಾಸ್ಟ್ ಟೈಮು ಒಂದು ಮೆರವಣಿಗೆಲಿ ಆಟೋ ಇಲ್ಲೇ ಗಣಪತಿ ಮೆರವಣಿಗೆಗೆ ಹುಡು ಹುಡುಗರು ಇಟ್ಕೊಂಡೋಗಿದ್ರು, ಆವಾಗ ಅಟ್ಯಾಕ್ ಮಾಡಿತ್ತು.
ಎಲ್ಲಿ ಮೆರವಣಿಗೆ? ಹಾ, Okay okay.
ಅದಕ್ಕೇನೆ ಈ ಸಲಿಯಿಂದ ಎಲ್ಗೂ ಬೇಡ ಅಂದ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟು.
ಬಟ್ ಆ ಥರ ಜನ ಎಲ್ಲ ಇದ್ದಾಗ ರ್ಯಾಶ್ ಆಗಿ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ.
ಹೌದು ಮೇಡಮ್, ಯಾಕೆಂದರೆ ಒಬ್ಬರು ಲೂಸ್ ಕೊಡ್ತಾರೆ, ಏನೋ ಒಂದು ಪ್ರಾಬ್ಲಮ್ ಆಯಿತು ಮಾತಾಡ್ತಿರ್ತಾರೆ, ಬಂದು ಸಣ್ಣ ಮಾಡ್ಕೊಳಕ್ ಬಂದ್ರು ಕೊಂಬಲ್ಲಿ ಹಿಂಗೆ ಅಂದ್ಬಿಟ್ರೆ ಮುಗೀತವ್ರ ಕೆಲಸ.
ಹ್ಮ್ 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 ಹ್ಮ್
ಅದರಿಂದ ನಾವೆಲ್ಲೂ ಕಳ್ಸಲ್ಲ ಇವಾಗ. ಈಗ ಜಾತ್ರೆ ಮಾಡಬೇಕು ಅಂದ್ರೂ ನಮಗೂ ಕಷ್ಟ ಮೇಡಮ್. ಈಗ ಹೊಸ ಜಾಗದಲ್ಲಿ ಒಂದೊಂದು ಹೋರಿಗಳು ಕಾಲಲ್ಲಿ ಮಣ್ಣೆಲ್ಲ ಕೆರೆದು ಬಿಡ್ತವೆ, ಮ್ಯಾಟ್ ಹಾಕೋರು ಮ್ಯಾಟು ಬಿಡಲ್ಲ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದರಿಂದ ನಮಗೂ ಭಯ. ಮನೆ ದಂಡಲ್ಲಿದ್ದರೆ ಸಾಫ್ಟಾಗಿರ್ತದೆ, ಬಂದರೆ ಅದ್ರ ಗೊಂತು ಇದೇ ಜಾಗ ಪರ್ಮನೆಂಟ್, ಅದಕ್ಕೆ ಅಲ್ಲಿಂದ ಬಂದಿಡ್ಲೆ ಕಾ ಕಲ್ ಮೇಲೆ ಕಾಲು ಮಡಗ್ತದೆ ಅಂತ್ಕೊಂಡು ನಿಂತ್ಕೊತದೆ ಸುಮ್ಗೆ.
ಹ್ಮ್ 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 ಹ್ಮ್
ಅದ್ರ ಮೇಲೆ ನಿಂತ್ಕೊಂಡ್ರೆ ವಾಕಿಂಗೇ ಬೇಡ ಮೇಡಮ್, ಅದಕ್ಕೆ ಸ್ಟ್ರೆಚಬಲ್ ಆಯ್ತದಲ್ಲ, ಹಿಂದೆ ಮುಂದೆ ಸ್ಟ್ರೆಚಬಲ್ ಆ ಕಡೆ ಈ ಕಡೆ ಓಡಾಡ್ತದೆ ಸುಮ್ಗೆ ದನ ಬಂದಾಗ.
ಓಕೆ. ಹಾ, ಹೌದೌದೌದು. ಹ್ಮ್ ಹ್ಮ್
ಮೇಡಮ್ ಇಡೀ ಕರ್ನಾಟಕಕ್ಕೆ ಅದ್ರ ಬಗ್ಗೆ ಗೊತ್ತಿದೆ ಎಲ್ಲರಿಗೂ.
ಹ್ಮ್
ನೀವು ಬೆಂಗಳೂರು ಸಿಟಿಯಿಂದ ಬಂದಿದ್ದೀರಾ ವಿಡಿಯೋ ಮಾಡೋಕ್ಕೆ ಸಲುವಾಗಿನೇ, ಅದ್ರ ಬಗ್ಗೆ ತಿಳ್ಕೊಂಡು.
ಹಾ, ಹೌದು. ಹ್ಮ್
ಮೊದಲೊಂದ್ಸಲ ಸಿ ಹಳ್ಳಿಲಿ ಮಾಡಿದ್ರಿ.
ಹೌದು, ಸಿ ಹಳ್ಳಿಲಿ ಕೂಡ, ಸಿ ಹಳ್ಳಿ ಜಾತ್ರೆನಲ್ಲಿ ಕೂಡ ಡಾಲಿನ ಮಾಡಿದ್ವಿ ವಿಡಿಯೋ.
ಅಲ್ಲೂ ನೀವು ಮಾಡಿದಾಗ ಮೂವತ್ತ್ಮೂರು ಹಸುನೇನೋ ಕ್ರಾಸಿಂಗ್ ಮಾಡಿತ್ತು ಅಲ್ಲನೂ.
ಓಕೆ, ಹಾಂ.
ಅಲ್ಲೂ ಯಾವ್ದು ಕ್ರಾಸಿಂಗ್ ಮಾಡೈತೆ ಅದು ಯಾವುದು?
ಜಾತ್ರೆಗಳಲ್ಲೂ ಕರ್ಕೊಂಡು ಬರ್ತಾರಾ ಕ್ರಾಸಿಂಗಿಗೆ?
ಹೌದು ಮೇಡಮ್, ಅಲ್ಲಿ ಸಿ ಹಳ್ಳಿಲಿ ಅಂದರೆ ಬನ್ನೂರು ಭಾಗದಲ್ಲಿ ಹೆಣ್ದನ ಜಾಸ್ತಿ ಮೇಡಮ್.
ಜಾಸ್ತಿ. ಹಾಂ ಹಾಂ ಹಾಂ.
ಹೌದು, ಹೆಣ್ದನ ಸೋಕಿ ದನ ಜಾಸ್ತಿ ಅಲ್ಲಿ, ಅಂಥ ದನಿಗೆ ಕಟ್ಟೈತೆ ಓರಿಯಲ್ಲಿ.
ಹ್ಞೂ.
ಹ್ಞೂ
ಹೌದಾ? ಓಕೆ ಓಕೆ, ಹಾಂ.
ಮೂವತ್ತ್ಮೂರು ಹೊಸ ಅಲ್ಲೂ ದಾಖಲೆ ಮಾಡೈತೆ ಮೂರೇ ದಿನಕ್ಕೆ, ಮೂರೇ ದಿನಕ್ಕೆ.
ಮೂರೇ ದಿನಕ್ಕಾ? ಓಕೆ. ಅಷ್ಟೆಲ್ಲ ಹಸು ಬಂದಾಗ ಪರವಾಗಿಲ್ವಾ ಏನು?
ಏ ಏನಿಲ್ಲ ಮೇಡಮ್. ಅವಾಗ ಮೇಡಮ್ ಕಡೆಗೆ ಬಿದ್ದವರಿಗೆ ಹತ್ತು ಹನ್ನೆರಡು ಹಸ ಕಟ್ಟಿದ್ರು ಏನು ಪ್ರಾಬ್ಲಮ್ ಆಗಲ್ಲ.
ಹಾಂ. ಹ್ಞೂ ಹ್ಞೂ. ಓಕೆ.
ಈಗ ಎರಡಲ್ಲಿ ನಾಲ್ಕಲ್ಲಿ ಕರ ಆದರೆ ಒಂದು ಸ್ವಲ್ಪ ಸ್ಟ್ರೆಂತ್ ಸಾಲಲ್ಲ, ಅದರಿಂದ ಸ್ಲೋ ಆಗ್ಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ.
ಇದೇನು ಆ ಥರ ಇಲ್ಲ ಕಡೆ ಬಿದ್ದವರಿಗಳಿಗೆ.
ಓಕೆ, ಹಾಂ. ಸೊ ನೀವು ಕೂಡ ಎಲ್ಲ ಗುಣಲಕ್ಷಣಗಳನ್ನು ನೋಡ್ತೀರಾ?
ಹ್ಞೂ ಮೇಡಮ್, ಜಾತಿ ಪಾತಿ ಆಮೇಲೆ ಸುಳಿ ಆಗಲಿ ಯಾವುದೇ ಥರ ಐಬಿಲ್ಲ ಮೇಡಮ್ ಇದಕ್ಕೆ.
ಹ್ಞೂ ಹ್ಞೂ. ಓಕೆ ಓಕೆ, ಹಾಂ ಹಾಂ ಹಾಂ.
ಯಾರೇ ಬಂದು ಕೈ ತೋರ್ಸಂಗಿಲ್ಲ. ಕೈ ತೋರಿಸಿದ್ರು ಅಳತೆ ಅನ್ನೋದೊಂದು ಬಿಟ್ಕೊಂಡ್ರೆ ಯಾರೂ ಕೈ ತೋರ್ಸ ಅಂತ ಮಾತಿಲ್ಲ ಇದರಲ್ಲಿ.
ಸೊ ಅಷ್ಟು ಗುಣಲಕ್ಷಣಗಳು ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ.
ಅದೇ ಒಂದು ಕಲರ್ ಒಂದು ಇಲ್ಲ ಇವಾಗ, ಇನ್ ಟೂ ಮಂತ್ಸ್ ಬಿಟ್ಕೊಂಡು ಬಂದರೆ ನಿಮಗೆ ಗೊತ್ತಾಯ್ತದೆ.
ರೇಖೆ ಎಲ್ಲ ಹೇಳ್ತಾರೆ. ಹ್ಞೂ. ಕಲರ್ ಚೇಂಜ್ ಆಗಿರುತ್ತೆ. ಸೊ ನೆಕ್ಸ್ಟ್ ಜಾತ್ರೆನಲ್ಲಿ ನೋಡಿದಾಗ
ಹೌದು ಮೇಡಮ್, ಬೆಣ್ಣೆ ಬೆಣ್ಣೆ ನೋಡ್ದಂಗೆ ಆಯ್ತದೆ, ಹೊಟ್ಟೆ ನೋಡ್ದಂಗೆಲ್ಲ.
ಸೊ ಫುಲ್ ಕಲರ್ ಚೇಂಜ್ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಹ್ಞೂ.
ಇದೇ ಶಶಿ ಅವ್ರು ಮಾಡಿದ್ರು ಅವಾಗ ತುಂಬ ಹೈಲೈಟ್ ಆಗಿತ್ತು ಕಲರ್.
ಹಾಂ ಹಾಂ, ಫುಲ್ ಬ್ಲ್ಯಾಕ್ ಇತ್ತು, ವೈಟ್ ಇತ್ತು.
ಇಲ್ಲ ಫುಲ್ಲು ವೈಟ್ ಇತ್ತು ಮೇಡಮ್ ಇದೆಲ್ಲ.
ಓಕೆ ಓಕೆ, ಹಾಂ.
ಇದರಿಂದ ಹಿಂದೆಗೆ ಫುಲ್ ವೈಟ್ ಆಯ್ತದೆ, ಇಲ್ಲಿಂದ ಮುಂದೆಗೆ ಯಾವ ಬೀಜದವರಿಗಾದ್ರೂ ಕಪ್ಪು ಬಂದೇ ಬರ್ತದೆ.
ಹ್ಞೂ. ಕಪ್ಪಂದೇ ಇರುತ್ತೆ. ಹಾಂ
ಈ ಗುಂಡಿಗೆ ಎಲ್ಲ ಇದೇನು ಕಲರ್ ಐತೆ ಇನ್ನೂ ಶೈನಿಂಗ್ ಬಂದ್ಬಿಡ್ತದೆ ಮೇಡಮ್ ಇದು ಗುಂಡಿಗೆ.
ಹಾಂ ಹಾಂ. ಹ್ಞೂ. ಸೊ ಇದು beejadahori ಸೆಲೆಕ್ಟ್ ಮಾಡ್ಬೇಕಾದ್ರೆ ಇದನ್ನ ನೋಡ್ತಾರೆ ಅಂತ ಅನ್ಸುತ್ತಲ್ವಾ?
ಮೇಡಮ್ ಈ ಥರ ಉಂಡೆ ಕೊಳ್ಳಾಗಿರ್ಬೇಕು, ಕೊಳ್ಳು ಉದ್ದ ಇರಬೇಕು ಯಾವತ್ತೂ.
ಹ್ಞೂ ಹ್ಞೂ ಹ್ಞೂ.
ಈ ಗುಂಡಿಗೆ ಬಾಕ್ಸ್ ಐತಲ್ಲ ನೋಡಿ, ಒಳ್ಳೆ ಗುಂಡಿಗೆ ಬಾಕ್ಸ್ ಐತಲ್ಲ ನೋಡಿ, ಒಳ್ಳೆ ಜಿಮ್ ಮಾಡಿದಾಗ ಕಟ್ಸ್ಬರ್ತದಲ್ಲ ಆ ರೀತಿ ಕಾಣ್ತದೆ ನೋಡಿ ಎರಡು ಕಡೆನೂ ಹಿಂಗಿದೆ.
ಹಾಂ ಹಾಂ, ಜೋರಾಗಿ ಹೇಳಿ. ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ, ಹಾಂ. ಕಾಲು ಕಂಬಗಳು ಎಲ್ಲ ಚೆನ್ನಾಗಿದೆ.
ಕಾಲು ನೋಡಿ ಮೇಡಮ್, ಈಗಲೇ ಒಂದು ಅಂಗ ಒಂದು ಕಾಲು ಆ ಕಡೆ ಈ ಕಡೆ ತಿರಿಕೊಳ್ಳೋದಾಗ್ಲಿ ಮತ್ತೊಂದಾಗ್ಲಿ ಇಲ್ಲ.
ಹ್ಞೂ ಹ್ಞೂ
ಇವಾಗ ನಾವು ತಂತವಿಂದನೂ ಗೊರ್ಸು ಮಾಡಿಸಿಲ್ಲ, ಅವರು ಮಾಡಿಸಿಲ್ಲ. ಇವಾಗ ಮೂರು ವರ್ಷ ಆಗೈತೆ, ಯಾರು ಮಾಡಿಸಿದ್ರೋ ಪುಣ್ಯಾತ್ಮರು ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಕಾಲು ಮಾತ್ರ ಒಂಚೂರು ಕೆಡ್ಸ್ಕೊಂಡಿಲ್ಲ ಮೇಡಮ್, ಚೆನ್ನಾಗೈತೆ.
ಓಕೆ, ಚೆನ್ನಾಗಿದೆ. ಹ್ಞೂ. ಆ್ಯಂಡ್ ರೇಖೆಗಳು ನೋಡ್ತೀರಾ ಅಂತ ಅನ್ಸುತ್ತೆ.
ಹೌದು ಮೇಡಮ್, ಈ ಈ ರೀತಿ ಇರ್ಬೇಕು ಮೇಡಮ್. ನಮ್ಮ mysore ಭಾಗಕ್ಕೆ ರೇಕ್ ನೋಡ್ಬೇಕು ಅಂದ್ರೆ ಈ ಥರ ಅಗಲಾಗಿರ್ಬೇಕು ಈ ಕಣ್ಣಂತೂ.
ಹ್ಞೂ ಹ್ಞೂ ಹ್ಞೂ
ಹಂಗಿದ್ರೆ ನಮಗೆ ಬೀಜದೋರಿಲಿ ಸೆಲೆಕ್ಟು.
ಹ್ಞೂ
ಎರಡೇ ನಾಮ ಅಂತಾರಲ್ಲ, ಹಂಗಿದ್ದು ಕಪಾಲ ಒಂಚೂರು ಈ ಈ ಬೆಳಪಾಯ್ತಲ್ಲ, ಇಲ್ಲಿ ಗಂಟ ಬಂದ್ರೂ ನಾವು ತಗ ತಗತೀವಿ ಎಲ್ಲೇ ಹೋದ್ರು ಕರು.
ಹ್ಞೂ ಹ್ಞೂ. ಪರವಾಗಿಲ್ಲ. ಹ್ಞೂ ಹ್ಞೂ.
ಯಾಕಂದ್ರೆ ಇಲ್ಲಿ ಒಂದು ಸ್ವಲ್ಪ ಮಾರ್ಕಿಂಗ್ ಒಂದು ಬೆಳ್ಳಗೆ ಹತ್ರ ಇದ್ರು ನಾವು ಮುಟ್ಟಲ್ಲ.
ಓಕೆ ಓಕೆ, ಹಾಂ.
ನಮ್ಮನೇಲಿ ಎರಡು ಕರು ಐತೆ ನೋಡಿ, ಅವಕ್ಕೇನೆ ಆ ನಾಮ ಫುಲ್ಲು ಕ್ಲಿಯರೆನ್ಸ್ ಆಗಿ ವೈಟ್ ಆಗಿದೆ.
ಹ್ಞೂ ಹ್ಞೂ.
ಅದ್ರ ಗತ್ತು ಬಿಟ್ಟಿಲ್ವಲ್ಲ ಮೇಡಮ್, ಅದರಿಂದ ನಮಗೆ ಎಲ್ಲರಿಗೂ ಕರ್ನಾಟಕದವ್ರಿಗೆ ಖುಷಿ ಮೇಡಮ್.
ಖುಷಿ ಅಂತ ಅನ್ಸುತ್ತೆ. ಹೌದು.
ಈ ಓರಿನ ಬೇರೆಯವರಾಗಿದ್ರೆ ಮೇಡಮ್ ಈ ಓರಿನ ಒಂದು ಗಂಟೆ ಟೈಮ್ ಮಡಿಕೊಳಕ್ ಆಯ್ತಿರ್ಲಿಲ್ಲ, ಅಷ್ಟು ರ್ಯಾಷಸ್ಸು.
ಈ ಓರ್ ಓಕೆ, ಹಾಂ. ಹ್ಞೂ
ನೀವೇ ನೋಡ್ತಿರಲ್ಲ, ಹತ್ರಕ್ಕೆ ಯಾರು ಸೇರ್ಸ್ಕೊಳ್ಳಲ್ಲ. ಬೈ ಚಾನ್ಸ್ ಆಗಿ ಯಾರೋ ಹೊಸಬ್ರು ಬಂದಾಗ ಮುಟ್ಟಕ್ಕೆ ಬಂದ್ಬಿಟ್ರೆ ಏನಾದ್ರು ಎಫೆಕ್ಟ್ ಮಾಡ್ಬಿಡ್ತದೆ, ಅದೊಂದು ನಮಗೂ ಭಯ.
ಹ್ಞೂ. ಒಂದು ಲಾರ್ಜ್ ಅಮೌಂಟ್ ಕೊಟ್ಟು ತಗೊಂತೀವಿ ಅಂದ್ರೆ ಕೊಡೋಕೆ ರೆಡಿ ಇದ್ದೀರಾ?
ಹೇ ಮೇಡಮ್, ಇವು ಕೊಡಲ್ಲ ನಾವು. ಏನು ಅಂದರೆ ಬೇರೆ ವಿಡಿಯೋದಲ್ಲಿ ತಮಾಷೆಗೆ ಅಂದರೆ ಒಂದು ಖುಷಿಗೆ ಹೇಳಿರೋದು ಅಷ್ಟೇ, ನಾವು ದುಡ್ಡಿಗೆಲ್ಲ ಆಸೆ ಪಡಲ್ಲ ಮೇಡಮ್.
ಹಾಂ, ಓಕೆ. ಹಾಂ, ಸೊ ಎಷ್ಟು ದುಡ್ಡು ಕೊಟ್ಟರು ಕೊಡಲ್ಲ, ಕೋಟಿ ಕೊಟ್ಟರು ಕೊಡಲ್ಲ.
ಇದೇ ನಮ್ಮ ಲೈಫ್ ಇವಾಗ. ಹೌದು ಮೇಡಮ್. ಇಲ್ಲ ಮೇಡಮ್, ಕೊಡಲ್ಲ.
ಸೊ ಕೋಟಿ ಕೊಟ್ಟರು ಡಾಲಿನ ಕೊಡೋದಕ್ಕಂತೂ ಅವ್ರು ರೆಡಿ ಇಲ್ಲ.
ಇಲ್ಲ ಮೇಡಮ್.
ಸೊ ಕೊನೆ ಉಸಿರಿರೋರ್ಗು ಕೂಡ ಅವ್ರ ಮನೆಯಲ್ಲೇ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಹ್ಮ್ ಹ್ಮ್
ಅದ್ರ ಮಗನೂ ಇಲ್ಲೇ ಮಣ್ಣು ಮಾಡಿರೋದು, ಇಲ್ಲಿ ಸಮಾಧಿ ಹಾಕ್ಸ್ಬೇಕಾಗಿತ್ತು, ಇಲ್ಲಿ ಕಾಂಪ್ಲೆಕ್ಸ್ ಮಾಡ್ತಿದ್ದೋ, ಅದರಿಂದ ಇದು ಮಾಡಿದ್ದೀವಿ ಮೇಡಮ್.
ಹ್ಮ್ ಓಕೆ ಓಕೆ ಹಾಂ.
ಹ್ಞೂ
ಸೊ ನೋಡಿದ್ರಲ್ಲ dolly ಹೋರಿ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಅವರ ಓನರ್ ಆಗಿರುವಂತಹ ಪುನೀತ್ ಅವ್ರು ಕೊಟ್ಟಿದ್ದಾರೆ. ಸೊ ಈಗಾಗಲೇ ಪುನೀತ್ ಅವ್ರು ಯಾರು ಅಂತ ಕೂಡ ತುಂಬಾ ಪರಿಚಯ ಆಗಿದೆ ನಿಮ್ಗೆಲ್ಲ dolly ಹೋರಿಯಿಂದ. ಸೊ dolly ಹೋರಿ ಕರ್ನಾಟಕದಲ್ಲೇ ಇದ್ದು ಮಹಾರಾಷ್ಟ್ರಕ್ಕೆ ಹೋಗಿ ಮತ್ತೆ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬಂದು ಆ, ಅದರ ಒಂದು ಚಾರ್ಮನ ಬಿಡದೆ ಇದೆ. ಸೊ ನೋಡ್ತಾ ಇರ್ಬೋದು, ಅದ್ರ ಗತ್ತಾಗಿರ್ಬೋದು, ಅದ್ರ ನೋಟ ಆಗಿರ್ಬೋದು, ಅಂಡ್ ಅದರ ಎಲ್ಲ ಒಂದು ಇದು ಕೂಡ ಹಾಗೆ ಇದೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿ ಪುನೀತ್ ಅವ್ರು ನೋಡ್ಕೊಳ್ತಾ ಇದಾರೆ. ಸೊ ಎಷ್ಟೇ ಒಂದು ಕಷ್ಟ ಆದ್ರೂ ಪರವಾಗಿಲ್ಲ, ಈ ಒಂದು ಹೋರಿಯನ್ನ ತುಂಬಾ ಚೆನ್ನಾಗಿ ಸಾಕ್ತೀವಿ, ಕೊನೆವರೆಗೂ ನಾವು ಮನೆಯಲ್ಲಿ ಕೊನೆವರೆಗೂ ನಮ್ಮನೆಯಲ್ಲೇ ಉಳಿಸ್ಕೊಳ್ತೀವಿ ಅಂತ ಹೇಳ್ತಾ ಇದಾರೆ. ಸೊ ವಿಡಿಯೋ ನಿಮ್ಗೆ ತುಂಬಾನೇ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಕೊನೆಯದಾಗಿ ವೀಕ್ಷಕರಿಗೆ ಏನಾದ್ರು ಹೇಳ್ತೀರಾ ಸರ್?
ಯಾರೇ ಆದ್ರೂ ಹಸು ಬರಲಿ ಮೇಡಮ್, ನಾವೇನು ಅಭ್ಯಂತರ ಇಲ್ಲ.
ಹ್ಮ್
ಯಾರೇ ಬಂದರೂ ರೆಸ್ಪಾನ್ಸ್ ಮಾಡ್ತೀವಿ.
ಹಾ ಸೊ ಸೊ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ.
ಹ್ಞೂ
ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾದರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಪುನೀತ್ ಅವರ ಎಷ್ಟು ಹಸುಗಳು ಎಷ್ಟಿದೆ ಸರ್ ಹೋರಿಗಳು?
ಒಂದು ಜೊತೆ ಕರುಗಳಿದೆ ಮೇಡಮ್, ಒಂದು ವರ್ಷದ ಮೇಲೆ ಒಂದು ತಿಂಗಳು ಕರುಗಳಿದೆ, ಟಾಪ್ ಕೂಟ ಕರುಗಳಿದೆ.
ಹಾಂ, ಓಕೆ. ಮತ್ತೆ
ಅದು ಅದಾದಮೇಲೆ ಎರಡು ಬೀಜದ ಕರುಗಳಿದೆ.
ಹಾಂ, ಸೊ ಕರುಗಳಾಗಿರ್ಬೋದು ಮತ್ತೆ ಟಾಪ್ ಕರುಗಳಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಮೇಡಮ್.
ಅದರ ಒಂದು ಪರಿಚಯವನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ಕೊಡ್ತೀನಿ. ಸೊ ಹಾಗಾದ್ರೆ ಮುಂದಿನ ವಿಡಿಯೋವರೆಗೂ ನೀವು ವೇಟ್ ಮಾಡಬೇಕಾಗುತ್ತೆ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Keep watching Karnataka Madhyama. Take care, bye bye.